ಇರುವೆಗಳೆಲ್ಲವೇ ಆ ತ್ರಿಪ್ಸು ಮೈಟ್ಸು ಹುಳಗಳಿದಾವಲ್ಲ, ಅದನ್ನ ತಿನ್ನಕ್ಕೆ ನ್ಯಾಚುರಲ್ ಆಗಿ ಬಂದಿರತಕ್ಕಂಥದ್ದು ಆ ಇರುವೆಗಳೆಲ್ಲ. ಅದ್ರ ಗೂಡುಗಳು ಮಸ್ತಾಗಿವೆ. ಅವು ಇದೊಂದನ್ನೇ ತಿನ್ನಲ್ಲ, ಎರೆ ಹುಳನೂ ತಿಂತವೆ ಅವು. ಬಗದು ಏನು JCB ಬಗ್ಗೆ ಬಗದು ಇಟ್ಬಿಡ್ತವೆ.
ಈ ನ್ಯಾಚುರಲ್ ಫಾರ್ಮರ್ಸ್ ಒಂದು ತೊಂದರೆ ಏನಂತಂದ್ರೆ ಭೂಮಿ ಮೃದುವಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ.
ಹಾ,
ಯಾವುದೇ ಯಗಣ ಯಾವುದೇ ಹಂದಿ ಬೇಕಾದ್ರೆ ಆರಾಮಾಗಿ ತೋಡ್ಬಿಡ್ಬೋದು. ಮೊಲಾನು ತೋಡುತ್ತೆ ಸರ್.
ಮೊಲ ತೋಡಿ ಅದು ಈಟ್ ಜಾಸ್ತಿ ಆದಾಗ ತಂಪು ಮಾಡ್ಕೊಳಕ್ಕೆ, ಮನೆ ಕಳಕ್ಕೆ, ತಣ್ಣಗಿರೋ ಪ್ಲೇಸ್ಗೋಸ್ಕರ, ಯಾವ್ದು ಮಣ್ಣಿಗೋಸ್ಕರ ಕರೆಯುತ್ತೆ.
ಹೌದು.
ಈಗ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಏನು ಕೊಡ್ತೀವಿ? ಈಗ 1 ಕೋಟಿ ಅಥವಾ 100 ಕೋಟಿ ಸಂಪಾದನೆ ಮಾಡಿ ನನ್ನ ಮಗನ ಕೈ ಕೊಟ್ಬಿಟ್ಟು ಹೋಗ್ತೀನಿ ಅಂತ ಇಟ್ಕೊಳ್ಳಿ. ಅವ್ನು ತಿನ್ನೋ ಆಹಾರ ಸರಿಯಿಲ್ಲ, ಅವ್ನು ಕುಡಿಯೋ ಗಾಳಿ ಸರಿಯಿಲ್ಲ, ಕುಡಿಯೋ ನೀರು ಸರಿಯಿಲ್ಲ. ಇವೆಲ್ಲವನ್ನು ಮಾಡಿದ್ರೆ ಆ 100 ಕೋಟಿ ಎಲ್ಲಿ ಬಂದು? ನೀವು ಗಿವ್ ಅಂಡ್ ಟೇಕ್ ಪಾಲಿಸಿ.
ಹಾಂ ಹಾಂ, ಕೊಡಿ ಈಸ್ಕೊಳ್ಳಿ.
ಹಾಂ, ಪ್ರತಿಯೊಂದು ಅಷ್ಟೇ ವ್ಯವಹಾರ ಅದು.
ಹೌದೌದು ಹೌದು. ಹ್ಮ್,
ನಾವು ಭೂಮಿ ಜೊತೆ ಮಾಡೋ ವ್ಯವಹಾರ, ಬ್ಯಾಕ್ಟೀರಿಯಾಗಳ ಜೊತೆ ಮಾಡೋ ವ್ಯವಹಾರ, ಅಣುಜೀವಿಗಳ ಜೊತೆ ಮಾಡೋ ವ್ಯವಹಾರ.
ಕರೆಕ್ಟ್
ಅದಕ್ಕೆ ಬೇಕಾದನ್ನು ಕೊಡಬೇಕು, ನಮಗೆ ಬೇಕಾದನ್ನು ತಗೋಬೇಕು.
ಕರೆಕ್ಟ್. ನಾವು ನ್ಯಾಚುರಲ್ ಆಗಿ ಬೆಳೆದಿರೋದು, ಆರ್ಗ್ಯಾನಿಕ್ ಆಗಿ ಬೆಳೆದಿರೋದನ್ನ ತಿಂದಿದ್ರೆ ಯಾಕೆ ಆಸ್ಪತ್ರೆಗೆ ಬರ್ತಿದ್ದ?
ಅದು ಬರ್ತಿರ್ಲಿಲ್ಲ. ಈಗ ನೋಡಿ, ನ್ಯಾಚುರಲ್ ಆಗಿ ಬೆಳೆದಿರೋ ನನ್ನ ಗಿಡಕ್ಕೆ ರೋಗ ಬಂದಿಲ್ಲ ಅಂತಂದ್ಮೇಲೆ ಅವ್ನಿಗೆ ಯಾಕೆ ರೋಗ ಬಂದು ಇದು ತಿಂದವನಿಗೆ? ನಮಸ್ತೆ, ಬನ್ನಿ. ಇದು ನಾನು ಸ್ಟಾರ್ಟಿಂಗಲ್ಲಿ ಸಪೋಟ ತೋಟ ಮಾಡಿದಂಥದ್ದು ತೋಟ ಇದು. ಸಪೋಟಕ್ಕೆ ಬತ್ತಾ ಬತ್ತಾ ರೇಟ್ ಇಲ್ಲದೆ ಇದ್ದ ಕಾರಣಕ್ಕೆ ಸಪೋಟ ತೆಗೆದಿಲ್ಲಿ ಅವಕಾಡೋನ ಹಾಕಿದೆ. ಸಪೋಟ ರೇಟ್ ಹೆಂಗಾಯಿತು ಅಂತಾರೆ, ನನಗೆ ನೇರ ಮಾರುಕಟ್ಟೆ ಮಾಡೋದಕ್ಕೆ ಟೈಮ್ ಇಲ್ಲದೆ ಇದ್ದ ಕಾರಣ ಇಲ್ಲೇ ಬಂದು ಕುಯ್ಕೊಳ್ಳೋಕೆ ಶುರು ಮಾಡಿದ್ರು. 10 ರೂಪಾಯಿ 15 ರೂಪಾಯಿ ಕೇಳೋಕ್ಕೆ ಶುರು ಮಾಡಿದ್ರು. ನನಗೆ ದುಡ್ಡು ರಿಟರ್ನ್ಸ್ ಬರ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಅದನ್ನು ತೆಗೆದು ಅವಕಾಡೋ ಮಾಡಬೇಕಾದಂಥ ಅನಿವಾರ್ಯತೆ ನನಗೆ ಬಂತು. ಸೊ ಇಲ್ಲಿ 100 ಸಪೋಟ ಗಿಡಗಳನ್ನು ತೆಗೆದು 100 ಬಟರ್ ಫ್ರೂಟ್ ಗಿಡಗಳನ್ನು ಇಲ್ಲಿ ಹಾಕಿದ್ದೀನಿ. ಸೊ ಈಗೆಲ್ಲ ಚೆನ್ನಾಗಿ ಗಿಡಗಳು ಬೆಳೀತಾ ಇದ್ದಾವೆ. ಇದು ನನ್ನ 2000ನೇ ಇಸ್ವಿಯಿಂದ ನಾನು ಜರ್ನಿ ಶುರು ಮಾಡಿದಂಥ ತೋಟ. ಇದೇ ತೋಟದಲ್ಲಿ ನಾನು ಬಾಳೆ ಹಾಕೋದ್ರ ಮುಖಾಂತರ ನನ್ನ ಆರ್ಗ್ಯಾನಿಕ್ ಫಾರ್ಮಿಂಗ್ನ ಶುರು ಮಾಡಿದ್ದೆ ಈ ತೋಟದಲ್ಲಿ. ಸೊ ಈಗ ಮತ್ತೆ ಇಲ್ಲಿ ಆಗ ನಾನು ಬೆಳೆಯೋಕೆ ಹೊರಟಾಗ ಇದೇ ತೋಟದಲ್ಲಿ ಗಾಳಿ ಬೀಸಿ ಎಲ್ಲ ಉಂಟ್ಕೊಂಡಿತ್ತು. ಸೊ ಈಗ ಅದೇ ಕನಸನ್ನು ಮತ್ತೆ ಕಟ್ಟಬೇಕು, ಎಲ್ಲಿ ಸೋತಿದ್ದ ಅಲ್ಲಿ ಗೆಲ್ಲೇಬೇಕು, ಒಂದ್ಸರಿ ಬಾಳೆ ಬೆಳೀಲೇಬೇಕು ಅನ್ನೋದು ನನ್ನ ಅದಮ್ಯ ಆಸೆ. ಆ ಕಾರಣಕ್ಕೋಸ್ಕರ ಮತ್ತೆ ಈ ವರ್ಷ ಕೆರೆಗಳಿಗೆ ನೀರು ಬಿಟ್ಟಂಥ ಪರಿಣಾಮವಾಗಿ ನೀರು ಚೆನ್ನಾಗಿ ಬರ್ತಾಯಿದೆ ಬೋರಲ್ಲಿ. ಆ ಕಾರಣಕ್ಕಾಗಿ ನಾನು ಮತ್ತೆ ವೆಟ್ ಕ್ರಾಪ್ಗಳಿಗೆ ಹೋಗ್ತಾಯಿದ್ದೀನಿ.
ಓಕೆ.
ಬಾಳೆ ಬೆಳಿಬೇಕು ಅನ್ನೋ ಆಸೆ ಆಯಿತು, ಮತ್ತೆ ಈಗ ಬಾಳೆ ಹಾಕಿದ್ದೀನಿ.
ಹಾಂ ಹಾಂ
ಸೊ ನನ್ನ ಆವತ್ತಿನ ಕನಸೇನಿತ್ತು ಅದೇ ಥರ ಇವತ್ತು ಬಾಳೆ ಗಿಡಗಳು ಬೆಳೆದು ನಿಂತಿವೆ.
ಹಾಂ ಸರ್.
ತುಂಬ ಖುಷಿ ಆಗ್ತಿದೆ. ಮತ್ತು ಆ ತೋಟಕ್ಕೂ ಈ ತೋಟಕ್ಕೂ ಆಯ್ಕೆ ಮಾಡಿಕೊಂಡಂಥ ಕಂದುಗಳೇನಾಗಿತ್ತು, ಇವು ತುಂಬ ಸಣ್ಣದಾಗಿದ್ದು. ಮತ್ತು ಈಗ ತೋಟನ ನಾವು ಅಬ್ಸರ್ವ್ ಮಾಡಿ ನೋಡಿದಾಗ ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ, ಓಕೆ.
ಕಂದುಗಳ ಪಿಲ್ಲೋಗಳಿರ್ಬೋದು, ಲೀಫ್ ಇರ್ಬೋದು, ಮತ್ತು ಆ ಲೀಫ್ಗಳ ಕಲರ್ ಇರ್ಬೋದು.
ಹಾಂ, ಓಕೆ.
ನೋಡಿ, ಪ್ರತಿಯೊಂದು ರಂಬೆ ಕೊಂಬೆಗಳು ಒಳ್ಳೆ ದಷ್ಟಪುಷ್ಟವಾಗಿ ಒಳ್ಳೆ ಪೈಲ್ಮಾನ್ ರೀತಿ ಅವೆ.
ಹಾಂ ಹಾಂ ಹಾಂ, ಹೌದು ಹೌದು.
<laughs> ನೋಡ್ತಾ ಇದ್ರೆ ಡಿಫ್ರೆನ್ಸ್ ಗೊತ್ತಾಯ್ತದೆ. ಇದೇನು ಅನಾಲಿಸಸ್ ಮಾಡಬೇಕಾಗಿಲ್ಲ ಇದನ್ನೀಗ, ಸುಮ್ಮನೆ ನೋಡಿದ್ರೆ ಜಸ್ಟ್ ಕಣ್ಣೋಟಕ್ಕೇ ಇದು ಫೀಲ್ ಆಗ್ತದೆ,
ಹಾಂ ಹಾಂ, ಚೆನ್ನಾಗಿ ಕಾಣುತ್ತೆ. ಹೌದು, ಚೆನ್ನಾಗಿದೆ.
ಅರ್ಥ ಆಗ್ತಾ ಇದೆ.
ಹ್ಞೂ ಹ್ಞೂ.
ಸೊ ಇದು ನಾನು ಅರ್ಥ ಮಾಡ್ಕೊಂಡಿರೋ ಅಗ್ರಿಕಲ್ಚರ್.
ಮತ್ತೆ ಅಲ್ಲಿಗೆ ನೀವು ಎಷ್ಟು ಕೊಟ್ಟಿದ್ದೀರಾ? ನೀವು ಗೊಬ್ಬರಗಳಾಗಿರ್ಬೋದು ಅವೆಲ್ಲ ಇಲ್ಲಿ ಅಷ್ಟೇ ಕೊಟ್ಟಿದ್ದೀರಾ?
ಹಾಂ, ಇಲ್ಲ, ಕಡಿಮೆ ಕೊಟ್ಟಿದ್ದೀನಿ, ಕಡಿಮೆ ಕೊಟ್ಟಿದ್ದೀನಿ.
ಕಡಿಮೆ ಕೊಟ್ಟಿದ್ದೀರಾ? ಹಾಂ ಹಾಂ
ಸೊ ಅಲ್ಲಿಗೆ ನಾನು ಕೊಟ್ಟಿಗೆ ಗೊಬ್ಬರನ ಜಾಸ್ತಿ ಕೊಟ್ಟಿದ್ದೀನಿ, ಇಲ್ಲಿಗೆ ಕೊಟ್ಟಿಗೆ ಗೊಬ್ಬರನ ಕಡಿಮೆ ಕೊಟ್ಟಿದ್ದೀನಿ.
ಹಾಂ ಹಾಂ. ಓಕೆ.
ಯಾಕೆಂದರೆ ಇದರಲ್ಲಿ ಆಲ್ರೆಡಿ ಕಾರ್ಬನ್ ಕ್ರಿಯೇಟ್ ಆಗಿದ್ದರಿಂದ ನಾನು ಕೊಟ್ಟಿಗೆ ಗೊಬ್ಬರ, ಇನ್ನು ಮಾಮೂಲಿ ಕಲ್ಚರ್ಗಳೆಲ್ಲ ಕಾಮನಾಗಿ ಬಂದಿವೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಸತಿ ಆನ್ ಮಾಡಿದ್ರೆ, ಡ್ರಿಪ್ ಆನ್ ಮಾಡಿದ್ರೆ, ಮೋಟ್ರು ಆನ್ ಮಾಡಿದ್ರೆ ಒಟ್ಟಿಗೆ ಬರ್ತದೆ.
ಅಲ್ಲಿಗೂ ಹೋಗುತ್ತೆ ಇಲ್ಲಿಗೂ ಬರುತ್ತೆ. ಹ್ಞೂ ಹ್ಞೂ.
ಕೊಟ್ಟಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರದಲ್ಲಿ ಮಾತ್ರ ಡಿಫ್ರೆನ್ಸ್ ಆಗಿದೆಯೋ ಹೊರತು ಬೇರೇನೂ ವ್ಯತ್ಯಾಸ ಇಲ್ಲ.
ಓ ಓಕೆ.
ಮತ್ತು ಇದು ಏನು ಅಂತಾರೆ, ನನಗೆ ಖುಷಿ ಆಗೋದೇನು ಅಂತಂದರೆ, ಇಷ್ಟೊತ್ತಿಗೆ ಒಂದು 2-3 ಥರ ಔಷಧಿ ಉಯ್ತಿದ್ರು.
ಹ್ಞೂ. ಹಾಂ ಹಾಂ.
ನನಗಿಲ್ಲಿ ಅರ್ಥ ಆಗೋದೇನು ಅಂದರೆ, ಸಾಯಿಲ್ ಫರ್ಟಿಲಿಟಿ ಒಂದು ಕರೆಕ್ಟಾಗಿದ್ದುಬಿಟ್ರೆ ಯಾವ ರೋಗನೂ ಬರೋಲ್ಲ.
ಹ್ಞೂ. ಓಕೆ.
ಈ ತೇರಿನಿಗೆ ಫಸ್ಟು ರೈತರ ಅರ್ಥ ಮಾಡ್ಕೋಬೇಕಾಗಿರೋದು, ನಮ್ಮ ಪ್ರಾಕ್ಟೀಸ್ ಆಫ್ ಪ್ಯಾಕೇಜಿಂದನೇ ರೋಗ ಬರೋದು.
ಹಾಂ ಹಾಂ. ಓಕೆ.
ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೂ ರೆಸಿಸ್ಟೆನ್ಸ್ ಪವರ್ ಇದೆ. ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ನ ಸರಿಯಾದ ರೀತಿಯಲ್ಲಿ ಕೊಡಲಿಲ್ಲ ಅಂದರೆ ಅದು ಡಿಫಿಸಿಯನ್ಸಿಯಿಂದ ಡಿಸೀಸ್ ಬರೋದು. ನಮಗೆ ಈ ವಿಟಮಿನ್ ಕಡಿಮೆ ಆದರೆ ಕಣ್ಣು ಕಾಣೋದು, ಸಿ ವಿಟಮಿನ್ ಕಡಿಮೆ ಆದರೆ ಒಂದು ರೋಗ, ಇನ್ನೊಂದು ರೋಗ ಇನ್ನೂ ಕಮ್ಮಿ ಆಗೋದು, ಈ ಥರ ಬರುತ್ತಲ್ಲ ರೋಗಗಳು.
ಹೌದು ಹೌದು ಹೌದು.
ಹಾಗೆಯೇ ಇಲ್ಲೂ ರೋಗಗಳು ಬರೋದು. ನಾವು ಕೊಡಬೇಕಾದಂಥ ಮಾಡಬೇಕಾದಂಥ ವ್ಯವಸ್ಥೆನ ಸರಿಯಾದ ರೀತಿಯಲ್ಲಿ ನ್ಯಾಚುರಲ್ಲಾಗಿ ಮಾಡಿಬಿಟ್ರೆ ಏನೂ ಆಗಲ್ಲ.
ಮಾಡಿದ್ರೆ. ಹ್ಞೂ ಹ್ಞೂ.
ಈಗ NPK ಕೊಡ್ತೀವಿ ನಾವು ಕೊಡಬೇಕಾದ್ರೆ, DAP ಇದನ್ನೆಲ್ಲ ಕೊಡಬೇಕಾದ್ರೆ ಉಳಿದ ಪೋಷಕಾಂಶಗಳು ಯಾರು ಕೊಡ್ತವೆ?
ಓಕೆ.
ಸೊ ನೋಡಿ, ಇಷ್ಟೊಂದು ಇರುವೆಗಳಿದಾವಲ್ಲ, ಈ ಇರುವೆಗಳೆಲ್ಲವೇ ಆ ತ್ರಿಪ್ಸು ಮೈಟ್ಸು ಹುಳಗಳಿದಾವಲ್ಲ, ಅದನ್ನು ತಿನ್ನಕ್ಕೆ ನ್ಯಾಚುರಲ್ಲಾಗಿ ಬಂದಿರತಕ್ಕಂಥದ್ದು ಆ ಇರುವೆಗಳೆಲ್ಲ.
ಹಾಂ ಹಾಂ ಹಾಂ. ಹೌದೌದು ಹೌದು.
ಸೊ ಅದ್ರ ಗೂಡುಗಳು ಮಸ್ತಾಗಿವೆ.
ಹಾಂ ಹಾಂ.
ಅವು ಇದೊಂದನ್ನೇ ತಿನ್ನಲ್ಲ, ಎರೆಹುಳನೂ ತಿಂತವೆ ಅವು.
ಎರೆಹುಳನ?
ಹಾಂ, ಎರೆಹುಳನೂ ತಿಂತವೆ.
ಹಾಂ. ಅದಕ್ಕೆ ಆಚೆ ಬರಲ್ಲ.
ನೋಡಿ, ಡಿಫೆನ್ಸ್ ಒಂದರಿಂದ ಒಂದೇ ಮುಖದ ಇದನ್ನು ಎಕ್ಸೆಪ್ಟ್ ಇದು ಮಾಡಕ್ಕೆ ಏನು ತೇರಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಓಕೆ.
ಇವು ಇಲ್ಲಿ ತಿಂದ ಹುಳಗಳು ನಾನ್ ವೆಜಿಟೇರಿಯನ್. ಇವು ಈ ತೀರದ ಮೇಲೆ ಹೋಗಿ ಭೂಮಿಲಿ ಸಿಕ್ಕ ಎರೆಹುಳನೂ ತಿಂತವೆ.
ಹಾಂ. ಇವು ಭೂಮಿ ಒಳಗೆ ಹೋಗ್ತಾವ?
ಹಾಂ, ಹೋಗ್ತವೆ, ಗೂಡು ಮಾಡ್ಕೋತವೆ.
ಹಾಂ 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 ಹಾಂ
ಗೂಡು ಮಾಡಿ ಎರೆಹುಳುಗಳು ಸಿಕ್ಕಿದ್ರೆ ಅವನು ತಿಂತವೆ.
ಹಾಂ. <laughs> ಓಕೆ.
ಇಲ್ಲಿ ಆಮೇಲೆ ಇನ್ನೊಂದೇನು ಅಂದರೆ, ಈಗ ನಮ್ಮ ತೋಟದಲ್ಲಿ ಇಲ್ಲಿ ನೋಡಿ, ಇಲ್ಲಿದ್ದ ಈ ಲೈನೆಲ್ಲ ಹಂದಿಗಳು ಉಂಟಿಸ್ಬಿಟ್ಟಿರೋದು.
ಹಂದಿಗಳು?
ಹಾಂ, ಹಂದಿಗಳ ಫೆನ್ಸ್ ಹಾಕಿದ್ದೀವಿ, ಆದರೆ ನಮ್ಮ ಗೇಟ್ ಹತ್ರ ಹೈಟ್ ಇರೋದ್ರಿಂದ ಒಳಕ್ಕೆ ಹಂದಿ ಬಂದ್ಬಿಟ್ಟಿತ್ತು ಒಂದ್ಸಾರಿ.
ಹಂದಿಗಳು ಹೆಂಗ್ ಬಂತು? ಫೆನ್ಸಿಂಗ್ ಹಾಕಿದ್ದೀರಾ? ಹಾಂ ಹಾಂ ಹಾಂ.
ಬಂದು ಇಲ್ಲಿ ಎರೆಹುಳುಗಳಿರೋದ್ರಿಂದ ಆ ಗಿಡನೇ ಬಗದು ಉಂಟಿಸ್ಬಿಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಗಿಡನೇ ಬಗದು ಉಂಟಿಸ್ಬಿಡ್ತವೆ. ಭೂಮಿ ತುಂಬ ಸಾಫ್ಟ್ ಇರೋದ್ರಿಂದ ತೋಡಕ್ಕೆ ಭಾರಿ ಈಸಿ ಇರುತ್ತಲ್ಲ, ಎರೆಹುಳುಗಳು ಜಾಸ್ತಿ ಸಿಗ್ತಾವಲ್ಲ, ಉಂಟಿಸ್ಬಿಡ್ತವೆ.
ಹ್ಞೂ. ಹೌದು, ಕರೆಕ್ಟು. ನಮ್ಮ ಮ್ಯಾಚ್ ಕರೆಕ್ಟು. ಈಗ ಅವು ಹಂದಿ ತಿಂತಾವ ಎರೆಹುಳುನ?
ಹಾಂ, ತಿಂತವೆ.
ಎರೆಹುಳುಗೋಸ್ಕರನೇ ಬರೋದು ಅಂತೀರಾ?
ಹಾಂ, ತಿಂತವೆ.
ಹಾಂ ಹಾಂ.
ಅವು ಭೂಮಿ ಇನ್ಯಾತಕ್ಕೆ ಬರೋದು, ಅಲ್ಲಿ ಯಾವ ಗೆಣಸಿದ್ದು ಅವಕ್ಕೆ ತಿನ್ನಕ್ಕೆ?
ಎರೆಹುಳು ತಿಂತಾವ?
ಹಾಂ, ಅವು ಹಾಂ ಹಾಂ ಬಗದು ಏನು JCBಲ್ ಬಗ್ಗೆ ಬಗದು ಇಟ್ಬಿಡ್ತವೆ.
ಹಾ, ಟಾರ್ಗೆಟ್ ಮಾಡಿ. ಕರೆಕ್ಟ್. ಈ ನ್ಯಾಚುರಲ್ ಫಾರ್ಮರ್ಸ್ ಒಂದು ತೊಂದರೆ ಏನಂತಂದ್ರೆ ಭೂಮಿ ಮೃದುವಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಯಾವುದೇ ಹೆಗ್ಗಣ ಯಾವುದೇ ಹಂದಿ ಬೇಕಾದ್ರೆ ಆರಾಮಾಗಿ ತೋಡ್ಬಿಡ್ಬೋದು.
ಹಾಂ,
ಮೊಲಾನು ತೋಡುತ್ತೆ ಸರ್.
ಮೊಲ ತೋಡಿ ಅದು ಹೀಟ್ ಜಾಸ್ತಿ ಆದಾಗ ತಂಪು ಮಾಡ್ಕೊಳಕ್ಕೆ, ಮನಿಕಳಕ್ಕೆ, ತಣ್ಣಗಿರೋ ಪ್ಲೇಸ್ಗೋಸ್ಕರ, ತ್ಯಾವದ ಮಣ್ಣಿಗೋಸ್ಕರ ಕರೆಯುತ್ತೆ, ಡಿಸ್ಟರ್ಬ್ ಮಾಡಲ್ಲ ಅದು.
ಹೌದು ನೋಡಿ, ಅದು ಕೆಮಿಕಲ್ ಹಾಕಿರೋ ಜಾಗದಲ್ಲಿ ಅದ್ ಮಾಡಕ್ಕಾಗಲ್ಲ ಅಷ್ಟೊಂದು ಸುಲಭವಾಗಿ, ಯಾಕಂದ್ರೆ ಅಲ್ಲಿ ಮಣ್ಣು ಹಾರ್ಡ್ ಇರುತ್ತೆ.
ಹಾಂ, ಹಾರ್ಡಾಗಿರುತ್ತೆ ಮಣ್ಣು.
ಇಲ್ಲ ಆದ್ರೆ ಸುಲಭ.
ಹಾಂ, ಇಲ್ಲಿ ಸುಲಭ. ನೀವಂತೀರ ಇದಲ್ಲದೆ ಇಲಿ ಹೆಗ್ಗಣಗಳು ಕೂಡ ಇಲ್ಲಿ ದಾಳಿ ಮಾಡ್ತವೆ ಅಂತಾರೆ.
ಹೌದು ಹೌದು.
ಈಗ ಇಲಿ ಹೆಗ್ಗಣದ ಇದರಲ್ಲಿ ತೂತಲ್ಲಿ ಮಸ್ತೊಂದು ನೀರು ಡೆಪಾಸಿಟ್ ಆಗ್ಬಿಡುತ್ತೆ, ಇದೆಲ್ಲ ಕತೆ ಹೇಳ್ತಾರೆ.
ಹಾ ಹೌದು,
ಬಟ್ ಡ್ಯಾಮೇಜ್ ಮಾಡೋದನ್ನ ಮಾಡೇ ಮಾಡುತ್ತೆ ಅದು, ರೂಟ್ ಸಿಸ್ಟಮ್ನ ಡ್ಯಾಮೇಜ್ ಮಾಡೋದನ್ನ ಮಾಡೇ ಮಾಡುತ್ತೆ.
ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡುತ್ತೆ. ಅದ್ ಎಲ್ಲಿ ಬಗೆಯುತ್ತೆ ಅಂತಂದ್ರೆ ನೀವು ಬಾಳೆ ಎಲ್ಲಿ ಹಾಕಿದಿರಾ ಅದ್ರ ಪಕ್ಕನೇ ಬಗೆಯುತ್ತೆ.
ಹ್ಞೂ ಹಾಂ, ಬಗೆಯುತ್ತೆ ಅದು. ಅಲ್ಲಿ ಕೂಲಾಗಿರುತ್ತಲ್ಲ ಅದು, ಎಸ್ಪೆಷಲಿ ಬೇಸಿಗೆಲಿ.
ಹಾ ಹೌದೌದು ಹೌದು.
ಈಗ ನಾವು ತೆಂಗಿನ ಗಿಡ ಒಟ್ಟುದೀವಲ್ಲ, ಬೇಕಾದ್ರೆ ಹೋಗಿ ನೋಡ್ರಿ, ಹೆಚ್ಚು ಕಡಿಮೆ ಪ್ರತಿ ಸತಿ ನಾವು ಒಂದು 2000 ಗಿಡ ಒಟ್ಟಿದ್ರೆ ಒಂದು 100 ಗಿಡ ಈ ಎಲೆಗಳಿಂದಲೇ ಕಳ್ಕೊತೀವಿ.
ಹಾ, ನ್ಯಾಚುರಲ್ ಫಾರ್ಮರ್ಸ್ಗೆ ತುಂಬಾ ಹೊಡೆತಗಳು ಬೀಳುತ್ತೆ, ಅದು ಈ ಪ್ರಾಣಿ ಪಕ್ಷಿಗಳಿಂದಾನೆ.
ಡೆಫಿನೆಟ್ಲಿ ಡೆಫಿನೆಟಾಗಿ ಬೀಳುತ್ತೆ.
ಅಂದ್ರೆ ಅವಕ್ಕೂ ನಾವು ಮಾಡ್ಬೇಕು ಅಂತಾನೆ ಮಾಡ್ತೀವಿ, ಅವು ಅದು ನಮ್ಮಂಗೆ.
ಏನು ವಿಧಿನೇ ಇಲ್ಲ ಅದು. ನಮ್ಮಂಗೆ ಇಲ್ಲಿ ಬದುಕಬೇಕಾದ ಹಕ್ಕು ಅವಕ್ಕೂ ಅದೇ.
ಆದ್ರೆ
ಅವು ನಮ್ಮ ಥರ ಕಾನೂನು ಮಾಡ್ಕೊಂಡಿಲ್ಲ ಸರ್.
ಸೇಮ್ ಥಿಯರಿ ಇಟ್ಕೊಂಡಿರ್ತಾರೆ ಎಲ್ಲಾ ನ್ಯಾಚುರಲ್ ಫಾರ್ಮರ್ಸು. ಇಲ್ಲ ಅಂದ್ರೆ ಆತರ ಅವ್ರ ಮೈಂಡ್ ಸೆಟ್ಟೇ ಇರಲ್ಲ.
ಹಾಂ
ಏ ಅದ್ ಮಾಡ್ಬಿಡ್ತು ಅಂತಂದ್ರೆ ಏಯ್ ಪಾಪ ಬದುಕ್ಲಿ ಬಿಡೋ ಆ ತರನೇ ಅನ್ಬೇಕು ಅವರು.
ಹಾಂ, ಅದಿಲ್ಲ ಅಂದರೆ ನಮಗೆ ಈ ಆ ಥರ ಯೋಚನೆ ಮಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ.
ಕಷ್ಟ ಕಷ್ಟ ಆಗುತ್ತೆ. ಹೌದು
ನಾವು ಬೇರೆಯವ್ರಿಗೂ ನಮಗೂ ವ್ಯತ್ಯಾಸನೇ ಇರೋದಿಲ್ಲ ಆ ಥರ ಇಲ್ಲ ಅಂದರೆ.
ಹೌದು ಸರ್. ಆ ತರ ಎಲ್ಲ ಯೋಚನೆ ಮಾಡೋರು ಮಾತ್ರ ನ್ಯಾಚುರಲ್ ಫಾರ್ಮಿಂಗ್ ಬರಕ್ಕಾಗೋದು, ಇಲ್ಲ ಅಂದ್ರೆ ಕೆಮಿಕಲ್ ಫಾರ್ಮಿಂಗ್ ಹುಡುಕ ಹೋಗ್ತಾರೆ ಅವರು.
ಹಾಂ, ಬರ್ಬೋದು. ಹೌದು, ಇಲ್ಲಿ ದುಡ್ಡಿಗಿಂತ ಲೈಫ್ ಮುಖ್ಯ ಅನ್ನೋದೇ ಇದ್ರ ಥಿಯರಿ.
ಹೌದು, ಥಿಯರಿ. ಹೌದು,
ಲೈಫ್ ಮುಖ್ಯ.
ಯಾಕಂದ್ರೆ ಈ ಭೂಮಿ ಮೇಲೆ ನಾನು ಒಬ್ನೇ ಅಲ್ವಲ್ಲ, ಅದಕ್ಕೂ ಕೂಡ ಸಮಾನವಾದ ಹಕ್ಕಿದೆ.
ಹಾಂ ಹಾಂ, ಹೌದು. ನಾವು ಮನುಷ್ಯ ಬುದ್ಧಿಜೀವಿ, ಇವ ಕಾನೂನು ಮಾಡ್ಕೊಳಣ, ಮಿಲ್ಟ್ರಿ ಮಡಿಕಣನ, ಪೊಲೀಸ್ ಮಡಿಕಣನ, ಕೈಯಲ್ಲಿ ಬೇಕಾದ ಆಯುಧಗಳು ಮಡಿಕಣನ ಕಂಟ್ರೋಲ್ ಮಾಡೋಕ್ಕೆ ಇದೆಲ್ಲ ಅದೇ.
ಹೌದೌದು ಹೌದು ಹೌದು. ಇದು ಎಷ್ಟು ವರ್ಷದ್ದು ಸರ್ ಇದು ಅವಕಾಡೋ?
ಇದು 15 ತಿಂಗಳು. ಇದು ಜನವರಿ 24ರಲ್ಲಿ ಹಾಕಿದ್ದು, 17ನೇ ತಾರೀಕು 24ರಲ್ಲಿ.
ಓಕೆ, 15 ತಿಂಗಳದು ಅಂತೀರಾ?
ಹಾಂ,
ಫ್ಲವರ್ ಉದುರೋಗಿಲ್ಲ, ಹಂಗೆ ಬಂದ್ಬಿಟ್ಟೆ ಚೆನ್ನಾಗಿ.
ಇಲ್ಲ, ಇದೊಂದು 3-4 ಕಾಯಿ ಬಂದವರು ನೋಡೋಕ್ಕಿರಲಿ ಅಂತ ಬಿಟ್ಟಿರೋದು.
ಹ್ಞೂ ಹ್ಞೂ
ನಮ್ಮದು ಯಾವ್ಯಾವ ವೆರೈಟಿ ಕಾಯಿ ಬರ್ತವೆ ಅನ್ನೋದು ತೋರಿಸ್ಬೇಕಲ್ಲ ರೈತರಿಗೆ, ಆ ಕಾರಣಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ಲ್ಯಾಂಬ್ಯಾಸ್, ಇದು ಲ್ಯಾಂಬ್ಯಾಸ್ ಅಂತ ಯಾವ್ಯಾವ ಬರುತ್ತೆ ಅದನ್ನು ತೋರ್ಸೋಕ್ಕೋಸ್ಕರ ಸಮ್ ಪ್ಲ್ಯಾಂಟಲ್ಲಿ ಒಂದಷ್ಟು ಕಾಯಿಗಳನ್ನು ಬಿಟ್ಕೊಂಡಿದ್ದೀವಿ.
ಲ್ಯಾಂಬ್ ಬ್ಯಾಶ್. ಓಕೆ. ಹಾಂ ಹಾಂ. ಓಕೆ.
ಮತ್ತು ನಮಗೆ ಬೇಡದೇ ಇರೋದನ್ನ ತೆಗೆದು ಹೊಸ್ದಾಗಿ ಪುನಃ ರೀಗ್ರಾಫ್ಟು ಕೂಡ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ. ಓ, ಅದನ್ನು ರೀಗ್ರಾಫ್ಟ್ ಮಾಡ್ತಿದ್ದೀರಾ?
ಹ್ಞೂ, ಯಾಕೆ
ಎಷ್ಟು ವರ್ಷ ಆದ್ಮೇಲೆ ಗ್ರಾಫ್ಟ್ ಮಾಡ್ಬೋದು ಅದರಲ್ಲಿ?
ಎಷ್ಟು ವರ್ಷ ಅಂತಲ್ಲ, ನಮಗೆ ಈಗ ದಿನ ಸರ್ಚಿಂಗಲ್ಲೇ ಇರ್ತೀವಿ, ಹೊಸ ಹೊಸ ವೆರೈಟಿಗಳು ಸಿಗ್ತವೆ.
ಅಲ್ಲ ಸರ್, ಈಗ ಅದು ಹಾಕಿದಿರಲ್ಲ ಅದು ಕೆಳಗಡೆ 15 ತಿಂಗಳು ಗಿಡಕ್ಕೇನೆ ಆಲ್ರೆಡಿ ಕಸಿ ಮಾಡಿದ್ದೀರಾ, ತಡ್ಕೊಳತ್ತಾ?
ಹ್ಞೂ, ಅದು 15 ತಿಂಗಳ ಗಿಡನೇ ಅದು, ಇದ್ರ ಜೊತೆಲೇ ಹಾಕಿದ್ದು. ಕಸಿ ಮಾಡಿದ್ದೀವಿ ಈಗ. ತಡ್ಕ, ನಾವು ಅಲ್ಲಿ ಪಾಕೆಟಲ್ಲಿ ಕಸಿ ಮಾಡೋದು ಜಸ್ಟ್ 3 ತಿಂಗಳ ಗಿಡಕ್ಕೆ ಕಸಿ ಮಾಡ್ತೀವಿ.
ತಡ್ಕೊಳತ್ತಲ್ವಾ 3 ತಿಂಗಳು ಗಿಡಕ್ಕೆ?
ಇಲ್ಲಿ ತಡೆದೇ ತಡೆಯುತ್ತೆ, ಅದೇನಾಗಲ್ಲ, ಅವೆಲ್ಲ ನಡೆಯುತ್ತೆ.
ಹಾಂ ಹಾಂ ಹಾಂ.
ಈ ಥರದ್ದೆಲ್ಲ ಒಂದು ಆಟ ಇಲ್ಲವೇ ಇವೆಲ್ಲ.
ಹ್ಞೂ. ಓಕೆ.
ಕಾಮನ ನಡೀತೆ. ಇಲ್ಲಿ ನೋಡಿ, ಇದೆಲ್ಲ ತರದು ಅದ್ರ ಬುಡಕ್ಕೆ ಹಾಕಿರೋದು.
ಹ್ಞೂ ಹಾಂ ಹಾಂ ಹಾಂ
ಏನೋ ಇದನ್ನೆಲ್ಲ ಹಸ್ರೆಲ್ಲ ಗೊಬ್ಬರಕ್ಕೆ ಅವಕಾಡೋಗೆ ಇದನ್ನ ಏನೋ ನುಗ್ಗೆ ಸೊಪ್ಪನ್ನು ತರದು ಬುಡಕ್ಕೆ ಹಾಕಿರೋದು.
ಹಸ್ರೆಲ್ಲ ಗೊಬ್ಬರ, ಅವಕಡೋ, ನುಗ್ಗೆ ಸೊಪ್ಪನ್ನ ಬಿಡ್ಬಿಡಕ್ಕೆ ಹಾಕ್ತೀರಾ. ಓಕೆ, ಒಳ್ಳೆ ಹಸ್ರೆಲ್ಲ ಗೊಬ್ಬರ ಆಯಿತು.
ಹ್ಞೂ
ಇವು ಕೂಡ ಒಳ್ಳೆ ಕಾಳು ಸಿಕ್ತು, ಹಸ್ರೆಲ್ಲ ಗೊಬ್ಬರನೂ ಆಯಿತು.
ಹ್ಞೂ ಆಯಿತು. ಇಲ್ಲಿ ನೋಡಿ, ಈಗ ಇಲ್ಲಿ ತ್ರಿಪ್ಸು ಮೈಟ್ಸು ಬಂದಿಲ್ಲ ಅಂತವಲ್ಲ, ಇಲ್ಲಿಗೆ ನಾನು ಇದ್ರ ಲೆವೆಲ್ಗೆ ನಾನು NPKನ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅರ್ಕ ಮೈಕ್ರೋಬಿಯಲ್ ಕಂಡಕ್ಟ್ ಏನದ, ಪೊಟ್ಯಾಶು ಮತ್ತು ಯೂರಿಯಾ ಇದನ್ನೆಲ್ಲ ಉತ್ಪತ್ತಿ ಮಾಡೋ ಬ್ಯಾಕ್ಟೀರಿಯಾಗಳನ್ನ ಇಲ್ಲಿಗೆ ಅಧಿಕವಾಗಿ ಕೊಡ್ತಾ ಇದ್ದೀನಿ.
ಹ್ಞೂ
ಈಗ ಇದು ಗೊನೆ ಕಟ್ಟೋ ಸಮಯ.
ಹಾಂ ಹಾಂ
ಸೊ ಹಾಗಾಗಿ ಇಲ್ಲಿ ನೋಡಿ, ಇದಕ್ಕೆ ಇದು ಜಾಸ್ತಿ, ಇದು ಸಣ್ಣ ಗಿಡ ಅಲ್ವಾ, ಅಲಸಂದೆ ಗಿಡಕ್ಕೆ ಅದು ಜಾಸ್ತಿ ಆಯ್ತಾ ಇದೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇಲ್ಲಿಗೆ ಝೈಲಮ್ ಮುಖಾಂತರ ಎಲ್ಲ ನ್ಯೂಟ್ರಿಷನ್ನು ಬಂದು ಡೆಪಾಸಿಟ್ ಆಯ್ತಾ ಇದೆ, ಎಲ್ಲ ತುಂಬ ಹಸ್ರಾಗದೆ.
ಎಲೆ ತುಂಬ ಹಸ್ರಾಗಿ ಕಾಣುತ್ತೆ. ಹೌದು,
ಆ ಹೆಸರಾಗಿರ್ತಕ್ಕಂಥ ರಸನ ಹೀರಕ್ಕೆ ತ್ರಿಪ್ಸು ಮೈಟ್ಸು ಬಂದಿದೆ.
ಕರೆಕ್ಟ್.
ಇಲ್ಲಿಗೆ ನನಗೆ ಪ್ರಧಾನವಾಗಿ ಬೇಕಾಗಿರೋದು ಬಾಳೆ, ಅಲಸಂದೆ ಅಲ್ಲ.
ಹೌದು.
ಹಾಗಾಗಿ ಇದಕ್ಕೆ ಯಾವುದೇ ಔಷಧಿ ಹೊಡಿಬೇಕಾಗಿಲ್ಲ. ಇರುವೆಗಳು ಮಸ್ತ ಬಂದವೆ, ತಿಂತವೆ, ಅದು ಬದುಕುತ್ತೆ, ನಾನು ಬದುಕ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ. ಹೌದು ಸರ್.
ಇದು ಸಿಂಪಲ್ ಆಗಿರ್ತಕ್ಕಂಥ ಥಿಯರಿ. ಇದು ನಾವು ಮಾಡಬೇಕಾಗಿರೋದು 3% ಕೆಲಸಕ್ಕೆ 300% ಎಫರ್ಟ್ ಹಾಕಿ ಬದುಕನ್ನು ಕಳ್ಕೊಂಡು, ಆರೋಗ್ಯನೂ ಕಳ್ಕೊಂಡು, ದುಡ್ಡನ್ನೂ ಕಳ್ಕೊಂಡು, ವ್ಯವಸ್ಥೆ ಸರಿಯಿಲ್ಲ, ವ್ಯವಸ್ಥೆ ಸರಿಯಿಲ್ಲ ಅಂತ ದೂರ್ತೀವಿ.
ಹಾಂ ಸರ್. ಹ್ಞೂ ಹಾಂ ಹೌದು. ಹಾಂ ಹಾಂ ಈಗ ಇಲ್ಲಿ ನೀವು ಮಾಡಿರೋ ವಿಧಾನ ಏನಂತಂದ್ರೆ ಆರ್ಥಿಕವಾಗಿ ಕೂಡ ನಷ್ಟ ಆಗಬಾರ್ದು, ರೈತ ಲಾಭದಲ್ಲೇ ಇರಬೇಕು, ಭೂಮಿಗೂ ಕೂಡ ಯಾವುದೇ ರೀತಿ ನಷ್ಟ ಆಗಬಾರ್ದು.
ಹ್ಞೂ ಹೌದು, ಆಗಬಾರ್ದು. ಈಗ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಏನು ಕೊಡ್ತೀವಿ? ಈಗ 1 ಕೋಟಿ ಅಥವಾ 100 ಕೋಟಿ ಸಂಪಾದನೆ ಮಾಡಿ ನನ್ನ ಮಗನ ಕೈ ಕೊಟ್ಬಿಟ್ಟು ಹೋಗ್ತೀನಿ ಅಂತ ಇಟ್ಕೊಳ್ಳಪ್ಪ.
ಹಾಂ
ಅವ್ನು ತಿನ್ನೋ ಆಹಾರ ಸರಿಯಿಲ್ಲ, ಅವ್ನು ಕುಡಿಯೋ ಗಾಳಿ ಸರಿಯಿಲ್ಲ, ಕುಡಿಯೋ ನೀರು ಸರಿಯಿಲ್ಲ, ಇವೆಲ್ಲವನ್ನು ಮಾಡಿದ್ರೆ ಆ 100 ಕೋಟಿ ಎಲ್ಲಿ ಬಂದದ್ದು?
ಹಾಂ ಹೌದು ಹೌದು. ಏನು ಪ್ರಯೋಜನ? ಹ್ಞೂ ಹೌದು, ಸತ್ಯ.
ಈಗ ನೀವು ಒಂದು ಕಿಡ್ನಿ ನೀವು ಕೃತಕವಾಗಿ ನೀವು ಮಾಡ್ಬಿಟ್ಟು ಹಾಕ್ಸ್ಕೊಳ್ಳಿ, ದುಡ್ಡು ಎಷ್ಟಾದ್ದು ನೋಡ್ರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಣ್ಣು ಕೃತಕವಾಗಿ ಮಾಡ್ಬಿಟ್ಟು ಹಾಕ್ಸ್ಕೊಳ್ಳಿ ನೀವು, ದುಡ್ಡು ಎಷ್ಟಾದ್ದು?
ಓಕೆ.
ಪ್ರಕೃತಿ ಇದನ್ನೆಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಕೊಟ್ಟದ.
ಹಾಂ, ಅದನ್ನ ನೋಡ್ಕೊಳಕ್ ನಮಗೆ ಗೊತ್ತಾಯ್ತಲ್ಲ.
ಹಾಂ, ನಾವು ದುಡ್ಡಿನಿಗೆ ಈಗ ನಮ್ಮ ಮಕ್ಕಳಿಗೆ ನಾವು ಎಲ್ಲನೂ ಮಾಡಿ ಇಟ್ಟು ಹೋದು ಅಂತ ಇಟ್ಕೊಳ್ಳಿ, ಇದನ್ನೆಲ್ಲವನ್ನ ಬಿಟ್ಟು ಪ್ರಕೃತಿ ಕೊಟ್ಟಿರೋ ಆಯಾಮಗಳನ್ನೆಲ್ಲ ಬಿಟ್ಟು ನನ್ನ ಮಗನಿಗೆ ನಾವು ಕ್ರಿಯೇಟ್ ಮಾಡ್ಕೊಂಡ್ರೆ ಆ ಮನಿನೀಗ ಮನಿ ಕ್ರಿಯೇಟ್ ಮಾಡಿರೋದು ನಾವು ವ್ಯವಹಾರಕ್ಕೆ,
ನಾವು ನಾವು ಹೌದು ಹೌದು ಹೌದು, ನಾವೇ.
ಮನುಷ್ಯ ಕ್ರಿಯೇಟ್ ಮಾಡಿರೋದು, ಪ್ರಕೃತಿ ಕ್ರಿಯೇಟ್ ಮಾಡಿರೋದಲ್ಲ ಅದು.
ಏ ಪ್ರಕೃತಿ ಏನು ಸಾರ್ ದುಡ್ಡನ್ನು ಕ್ರಿಯೇಟ್ ಮಾಡುತ್ತಾ?
ಹಾಂ, ಅಲ್ಲ ನಾ ಹೇಳ್ತಾ ಇರೋದು ಪಬ್ಲಿಕ್ ಹೇಳ್ತಾ ಇರೋದು.
ಹೌದು ಹೌದು,
ನಾವು ಕ್ರಿಯೇಟ್ ಮಾಡ್ಕೊಂಡಿರೋ ವಸ್ತುನಿಗೆ ನಾವು ಸಂಪಾದನೆ ಮಾಡಿ ಮಡಗಿ ನಮ್ಮ ಮಕ್ಳಿಗೆ ಕೊಡೋಕೆ ಹೋಯ್ತಾವೆ.
ಕರೆಕ್ಟ್.
ನಾ ಹೇಳಕ್ಕೆ ಹೋಯ್ತಾ ಇರೋದೇನು ಅಂತಂದರೆ, ಮಕ್ಕಳಿಗೆ ಒಳ್ಳೆ ಆರೋಗ್ಯ ಕೊಡಿ, ಒಳ್ಳೆ ಬುದ್ಧಿ ಕೊಡಿ, ಒಳ್ಳೆ ಜೀವನ ಕೊಡಿ,
ಹ್ಞೂ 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 ಹೌದು.
ಇದು ಬೇಕಾಗಿರ್ತಕ್ಕಂಥದ್ದು. ಈಗ ನನ್ನ ಮಗನಿಗೆ ಇದೆಲ್ಲ ಬರಡು ಭೂಮಿನಿಗೆ ಬಿಟ್ಬಿಟ್ಟು ಹೋದ್ರೆ ಮುಂದಿನ ಜನ್ರೇಷನ್ಗೆ ನಾವು ಏನು ಕೊಟ್ಟಾಗಾಯ್ತು?
ಹಾಂ, ಹೌದು.
ವಿಷಯುಕ್ತವಾದ ನೀರು, ವಿಷಯುಕ್ತವಾದ ಗಾಳಿ, ವಿಷಯುಕ್ತವಾದ ಭೂಮಿನಿಗೆ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಕೊಟ್ಟರೆ ಏನಾಯಿತು?
ಹ್ಮ್.
ನಾನು ಅದಕ್ಕೆ ಜನಕ್ಕೆ ಕೇಳೋದು, ನೀವು ಬರೀ ಮಾಡೋದು ಅಲ್ಲ, ತಿನ್ನಲೂಬೇಕು. ಎಲ್ಲವನ್ನ ಆರೋಗ್ಯಕರವಾಗಿರ್ತಕ್ಕಂಥ ವಿತೌಟ್ ಕೆಮಿಕಲಲ್ಲಿ ಬೆಳೆದಿರ್ತಕ್ಕಂಥ ಆಹಾರ ತಿನ್ನೋದೇ ಒಂದು ಟೂರ್ ಆಗಬೇಕು.
ಹೌದು.
ಎಲ್ಲಿ ಬೆಳೆದಾರ ಅವ್ರ ಜಮೀನಿಗೆ ನೀವು ಹೋಗ್ಬೇಕು, ನೋಡಬೇಕು, ಅಲ್ಲಿ ಹಣ್ಣುಗಳನ್ನ ತಗೊಂಡು ತಿನ್ನಬೇಕು ದುಡ್ಡು ಕೊಟ್ಟು.
ಹ್ಮ್ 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 ಹ್ಮ್.
ಅವನಿಗೆ ಅಲ್ಲಲ್ಲೇ ಮಾರ್ಕೆಟ್ ಕ್ರಿಯೇಟ್ ಮಾಡಬೇಕು. ಇದು ಎಕೋ ಟೂರಿಸಮ್ ಆಗಬೇಕಾಗಿರೋದು ಇದು.
ಹೌದು.
ನೀವು ಇನ್ನೆಲ್ಲೋ ಬೆಳೆದಿರೋದನ್ನ ನೋಡೋಕ್ಕೆಲ್ಲ, ಇನ್ನೆಲ್ಲೋ ಇದು ಮಾಡೋಕ್ಕೆ ಹೋಗೋದಲ್ಲ.
ಹಾಂ ಹಾಂ.
ಈ ಥರದ ಬದಲಾವಣೆಗಳನ್ನು ನೋಡೋಕ್ಕೆ ಬರಬೇಕು ಜನ, ನೋಡೋಕೆ ಹೋಗ್ಬೇಕು.
ಓಕೆ.
ಈ ಮಾನಸಿಕತೆಯನ್ನು ಮನಸ್ಸು ಬದಲಾಗದೆ ಪರಿಸ್ಥಿತಿ ಬದಲಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ನಮ್ಮ ಆಲೋಚನೆಗಳು ಬದಲಾದರೆ ಪರಿಸ್ಥಿತಿ ತಾನಾಗೆ ಬದಲಾಗುತ್ತೆ.
ಹೌದು ಸರ್, ಹೌದು. ಹಾಂ ಸರ್, ಅಂದರೆ ಈಗ ಆರ್ಗ್ಯಾನಿಕ್ ಆಗಿ ಬಾಳೆ ಬೆಳೆಯೋದು ಕಷ್ಟನೇ ಅಲ್ವಾ ಸರ್?
ಕಷ್ಟ ಏನು ಅನ್ಸಲ್ಲ ನನಗೆ.
ಎಲ್ಲ ಹಾಕಿದ್ರೆ ಕಷ್ಟ ಅನ್ಸಲ್ಲ, ಏನು ಹಾಕ್ತಾರೆ ಕಷ್ಟ ಅನ್ಸುತ್ತೆ.
ಹಾಂ, ಏನೂ ಅಲ್ಲ, ಯಾವುದು ಅದ್ಯಾಕೆ ನೀವು ಕಷ್ಟ ತಕೊಂಡ್ಬಿಡದ್ರಿ?
ಅಲ್ಲ ಅಲ್ಲ, ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ ಬಾಳೆ, ಏನು ಹಾಕಂಗಿಲ್ಲ ಅದಕ್ಕೆ ಅಂತ.
ಹಾಂ, ನಾನು ಆ ಥಿಯರಿ ಒಪ್ಪಲ್ಲ. ನೀವು ಗಿವ್ ಅಂಡ್ ಟೇಕ್ ಪಾಲಿಸಿ.
ಹಾಂ ಹಾಂ, ಕೊಡಿ ಈಸ್ಕೊಳ್ಳಿ.
ಹಾಂ, ಪ್ರತಿಯೊಂದು ಅಷ್ಟೇ ವ್ಯವಹಾರ ಅದು.
ಹೌದೌದು ಹೌದು ಹೌದು. ಹ್ಮ್.
ನಾವು ಭೂಮಿ ಜೊತೆ ಮಾಡೋ ವ್ಯವಹಾರ, ಬ್ಯಾಕ್ಟೀರಿಯಾಗಳ ಜೊತೆ ಮಾಡೋ ವ್ಯವಹಾರ, ಅಣುಜೀವಿಗಳ ಜೊತೆ ಮಾಡೋ ವ್ಯವಹಾರ.
ಕರೆಕ್ಟು
ಅದಕ್ಕೆ ಬೇಕಾದನ್ನು ಕೊಡಬೇಕು, ನಮಗೆ ಬೇಕಾದನ್ನು ತಗೋಬೇಕು.
ಕರೆಕ್ಟ್. ನಾವು ತಗೋಬೇಕು. ಹ್ಮ್.
ಏನೂ ಮಾಡದೆ ಬರ್ತದೆ ಅಂತಂದರೆ ಅದು ಕೊಡಗಂಡು ನೀ ಕಾಯ್ಕೋ.
ಓ, ಇದು ಹಿಂಗೆ ಹೆಂಗೇಳಿ, ಈಗ ನೀನು ದುಡ್ಡನ್ನ ಸಂಪಾದನೆ ಮಾಡ್ತೀಯಲ್ವಪ್ಪ, ಈಗ ನೀನು ಭೂಮಿಯಿಂದಾನೇ ಸಂಪಾದನೆ ಮಾಡ್ತಿರೋದು, ನಾನು ಭೂಮಿನ ನಂಬ್ಕೊಂಡಿದ್ದೀನಿ, ನೀನ್ ನನಗೇನಾರು ಕೊಟ್ರೆ ನಾನು ನಿನಗೇನಾರು ಕೊಡ್ತೀನಿ.
ಹಾಂ, ಹೌದು. ಹಾಂ ಹಾಂ, ನಾನು ನಿನಗೇನ ಕೊಡ್ತೀನಿ.
ಆ ಸೂಕ್ಷ್ಮಾಣು ಜೀವಿಗಳು ಆಕ್ಚುಲಿ ನಾವು ಕೊಡೋ ಗೊಬ್ಬರಗಳು ಈ ಸೂಕ್ಷ್ಮಾಣು ಜೀವಿಗಳಿಗೆ ಮತ್ತೆ ಅಲ್ಲಿರೋ ಜೀವಿಗಳಿಗೆ ಗೊಬ್ಬರ ಕೊಡೋದು, ಗಿಡಕ್ಕೆಲ್ಲ.
ಹಾಂ ಹಾಂ, ಹೌದು ಹೌದು.
ಆ ಹುಳಗಳು ಮತ್ತೆ ಜೀವಿಗಳು ಅದನ್ನೆಲ್ಲ ತಿಂದು ಗೊಬ್ಬರ ಮಾಡಿ ಗಿಡಕ್ಕೆ ಕೊಡ್ತವೆ, ಕನ್ವರ್ಟ್ ಮಾಡ್ಕೊಡ್ತವೆ.
ಗೊಬ್ಬರ ಮಾಡಿ ಗಿಡಕ್ಕೆ ಕೊಡ್ತೇವೆ. ಹೌದು ಹೌದು.
ಹಂಗಾಗಿ ನೀನು ನನಗೆ ಕೊಟ್ರೆ ನಾನು ಗಿಡನ ಚೆನ್ನಾಗಿ ಬೆಳೆಸ್ತೀನಿ ಅಂತ ಜೀವಿಗಳು ನಮ್ಗೆ ಹೇಳ್ತವೆ.
ಹಾಂ ಹಾಂ, ಅದು ಭಾಷೆ ಇಲ್ಲ, ಅದು ಹಿಂಗೆ ಹೇಳ್ತವೆ.
ಅದಕ್ಕೆ ಭಾಷೆ ಎಲ್ಲ ಹಿಂಗೆ ಹೇಳ್ತವೆ. ಕರೆಕ್ಟು.
ಸೊ ಈಗ ನಾನು ಅದಕ್ಕೆ ಆರ್ಗ್ಯಾನಿಕ್ ಮ್ಯಾಟ್ರ್ ಬೇಕು. ಅದಕ್ಕೆ ಆ ಆರ್ಗ್ಯಾನಿಕ್ ಮ್ಯಾಟ್ರನ್ನೆಲ್ಲ ಹೊರಗಡೆಯಿಂದ ಅದಕ್ಕೆ ಊಟ ಕೊಡಬೇಕು.
ಹ್ಮ್. ಹೌದೌದೌದು.
ನಾ ಕೊಡಬೇಕಾದದ್ದು ಬಿಟ್ಬಿಟ್ಟು ಇನ್ನೇನೋ ಕೊಟ್ಟರೆ.
ಯಾಕಂದ್ರೆ ಭೂಮಿ ಮೇಲೆ ಮನುಷ್ಯ ಒಬ್ಬ ಇಲ್ಲ, ತುಂಬಾ ಜನ ಇದ್ದಾರೆ.
ಹಾಂ, ಎಲ್ಲವೂ ಎಲ್ಲರೂ
ಮೈಕ್ರೋಬ್ಸ್ ಇದಾವೆ, ಭೂಮಿ ನಂಬ್ಕೊಂಡಿರೋ ಹುಳುಗಳಿದಾವೆ, ಮಣ್ಣುಳು ಇದಾವೆ, ಎರೆಹುಳು ಇದಾವೆ,
ಎಲ್ಲವೇ ಎಲ್ಲವೇ ಸಕಲ ಜೀವಾತ್ಮಕ್ಕೆ ಲೇಸ ಬಯಸುವವನೇ ಮನುಷ್ಯ.
ಮನುಷ್ಯ. ಹೌದೌದು, ನಾವು ಅವಕ್ಕೆಲ್ಲಾನು ಲೇಸ್ ಬಯಸ್ಬೇಕು, ಅವು ಕೂಡ ನಮಗ್ ಲೇಸ್ ಬಯಸ್ತವೆ ಆಮೇಲೆ.
ಹೌದು, ಬಯಸ್ತವೆ. ಹೌದು, ಡೆಫಿನೆಟ್ಲಿ.
ಹಾ ಹಾ.
ಅದು ಈ ನ್ಯಾಚುರಲ್ ಫಾರ್ಮಿಂಗ್ ಇರ್ಬೋದು ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗ್ ಇರ್ಬೋದು, ಇವು ಹೆಸರುಗಳು ಏನೇ ಇದ್ರೂ ಟೋಟಲಿ ಭೂಮಿಗೆ ವಿಷ ಹಾಕ್ದೇನೆ, ಕೆಮಿಕಲ್ ಹಾಕ್ತೇನೆ, ಔಷಧಿ ಔಷಧಿ ಅಂತ ಏನು ಅಂತೀವಿ ಕೆಮಿಕಲ್ಗಳು, ಇದನ್ನು ಹೊಡೆದೇನೆ ಏನು ಪ್ರಕೃತಿ ದತ್ತವಾಗಿ ಬೆಳಿಬೇಕು ಅದನ್ನು ನಾವು ನ್ಯಾಯಯುತವಾಗಿ ಅದನ್ನು ಅರ್ಥ ಮಾಡ್ಕೊಂಡು ಅದಕ್ಕೇನು ಕೊಡ್ಬೇಕು ಅದನ್ನು ಕೊಟ್ಟು ನಮಗೇನು ಬೇಕು ಅದನ್ನು ಈಸ್ಕೊಳ್ಳೋದೇ ಧರ್ಮ.
ಹೌದು. ಹ್ಮ್ ಹ್ಮ್. ಹೌದು ಸರ್. ಧರ್ಮ.
ಇದೇ ಕೃಷಿ.
ಮತ್ತೆ ಎಲ್ಲಾ ಪ್ರಾಣಿಗಳಲ್ಲೂ ಕೂಡ ನಾವು ಒಬ್ರು ಪ್ರಾಣಿನೇ.
ಹೌದು
ಎಲ್ಲಾ ಪ್ರಾಣಿಗಳಲ್ಲೂ ಮನುಷ್ಯ ಯಾಕೆ ಒಬ್ಬ ಸಪರೇಟ್ ಆಗಿ ನಿಲ್ತಾನೆ ಅಂದ್ರೆ ಅವನಿಗೊಂದ್ ಸ್ವಲ್ಪ ಬುದ್ಧಿ ಕೊಟ್ಟಿದ್ದಾನೆ ದೇವರು.
ಹೌದು, ಬುದ್ಧಿ ಮತ್ತು ವಿವೇಚನೆ ಕೊಟ್ಟವನೆ.
ಆ ವಿವೇಚನೆ
ಇಲ್ಲಿ ಬರೀ ಬುದ್ಧಿ ಬಳಸ್ತಾವನೆ, ವಿವೇಚನೆ ಬಳಸ್ತಾ ಇಲ್ಲ.
ಹೌದೌದು ಹೌದು.
ಪ್ರಾಬ್ಲಮ್ ಇರೋದು ಇಲ್ಲಿ. ನಾವೇನಾಗೋಗುತ್ತೆ ಅಂತಾರೆ, ಫಸ್ಟು ನಾವು ಶಿಕ್ಷಣದಲ್ಲಿ ಎಮೋಷನಲಿ ಎಜುಕೇಷನ್ ಕೊಟ್ಟಿಲ್ಲ.
ಹ್ಮ್.
ಫಸ್ಟು 9 ವರ್ಷ ಶಿಕ್ಷಣ ಅಂದ್ರೇನು ಅಂತ ಹೇಳುತ್ತೆ. 9 ವರ್ಷ ಅವನಿಗೆ ಎಮೋಷ್ನಲಿ ಎಜುಕೇಷನ್ ಕೊಡಬೇಕಾಗಿತ್ತು. ಇದು ಭೂಮಿ, ಇದು ಗಾಳಿ, ನೀರು, ಪಂಚಭೂತಗಳ ಬಗ್ಗೆ ಎಜುಕೇಷನ್ ಕೊಡಬೇಕಾಗಿತ್ತು.
ಹೌದು
ನಾವು ಬರೀ ದುಡ್ಡಿನ ಬಗ್ಗೆ, ಇಂಡಸ್ಟ್ರಿ ಬಗ್ಗೆ, ಜಾಬ್ ಓರೆ ಗುಲಾಮ್ರನ್ನ ತಯಾರು ಮಾಡ್ತಾ ಇರೋವಂಥ ಶಿಕ್ಷಣ ಇದು.
ಹೌದು. ಹ್ಮ್. ಹೌದು ಹೌದು ಹೌದು.
ಅದಕ್ಕೆ ನಾ ಟೀಚಿಂಗ್ ಪ್ರೊಫೆಷನ್ ಬಿಟ್ಬಿಟ್ಟು ಅಗ್ರಿಕಲ್ಚರ್ ಬಂದದ್ದು.
ಹ್ಮ್ ಹ್ಮ್ ಹ್ಮ್
MSc ಓದಲಿ, BSc ಓದಲಿ, ಏನೇ ಓದಲಿ, ಅವ ಅಂತಿಮವಾಗಿ ಯಾವುದೋ ಫ್ಯಾಕ್ಟ್ರಿನಲ್ಲಿ ಒಂದು 20,000, 30,000, 50,000ಕ್ಕೆ ಒಂದು ಜಾಬ್ ಕೇಳ್ತಾನೆ ಹೊರ್ತು ನಾವು ಓನರ್ ಆಗಬೇಕು ಅಂತ ಅನ್ನಲ್ಲ ಅವ.
ಹ್ಮ್
ಓನರ್ ಆಗಬೇಕು ಅಂತ ಅನ್ಸಲ್ಲ ಅವ, ಲೇಬರ್ ಆಗಬೇಕು ಅಂತಲೇ ಅನ್ಸೋದು.
ಹ್ಮ್ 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 ಹ್ಮ್.
ಪ್ರಾಡಕ್ಟಿವ್ ಎಜುಕೇಷನ್ ಸಿಸ್ಟಮ್ ಅಲ್ಲ ನಮ್ಮದು.
ಓಕೆ.
ಸೊ ಹಾಗಾಗಿನೇ ಈಗ ಬದಲಿ ಶಿಕ್ಷಣ ವ್ಯವಸ್ಥೆಗಳು ಹುಟ್ಕೋತಾ ಇರೋದು.
ಹಾ.
ಪ್ರಾಡಕ್ಟಿವ್ ಎಜುಕೇಷನ್ ಸಿಸ್ಟಮ್ನ ಕ್ರಿಯೇಟ್ ಮಾಡಬೇಕು ಅಂತಲೇ.
ಓಕೆ.
ನಿಜವಾಗ್ಲೂ ಶಿಕ್ಷಣ ಮತ್ತು ಕೃಷಿ ಅಂತಂದರೆ ಇವೆರಡೂ ಕೂಡ ಅತ್ಯಂತ ಪ್ರಾಡಕ್ಟಿವ್.
ಹ್ಮ್ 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 ಹ್ಮ್.
ಒಂದು ನಿಜವಾದಂಥ ವ್ಯಕ್ತಿತ್ವವನ್ನು ನಿರ್ಮಾಡುತ್ತೆ, ಇದು ನಿಜವಾದಂಥ ಆಹಾರವನ್ನು ಉತ್ಪತ್ತಿ ಮಾಡುತ್ತೆ. ಈಗ ಕೆಮಿಕಲಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದಾರಲ್ಲ ಆಹಾರ, ಅದನ್ನು ತಿಂತಾವ್ರಲ್ಲ ಎಲ್ಲ ಮಾಡ್ಕೊಂಡು ಏನೋ ಆಹಾರ ಅಂತ ತಿಂತಾವ್ರಲ್ಲ, ಅದರಲ್ಲಿ ಆಹಾರದ ಥರ ಇದೆ, ಅದರಲ್ಲಿ ಆ್ಯಕ್ಚುಲಿ ಇರಬೇಕಾದಂಥ ನ್ಯೂಟ್ರಿಷನ್ನು ಇರೋದಿಲ್ಲ.
ಓಕೆ. ಹೌದು. ಹಾ ಹಾ. ಇಲ್ಲ ಇಲ್ಲ. ಹೌದು
ಇದು ಮೊದಲು ವಾಸ್ತವ ಸತ್ಯ, ಇದನ್ನು ಅರ್ಥ ಮಾಡ್ಕೊಳ್ಳಿ.
ಹೌದು
ಸೊ ಅದರಲ್ಲಿ ನ್ಯೂಟ್ರಿಷನ್ ಇದ್ದಾಗ ನಿಮ್ಮ ಶರೀರಕ್ಕೆ ಬೇಕಾದಂಥ ತರಕಾರಿನೇ ಆಗಲಿ ಸೊಪ್ಪನೇ ಆಗಲಿ ಏನೇ ತಿಂದಾಗ ನಿಮ್ಮ ದೇಹ ದಷ್ಟಪುಷ್ಟವಾಗಿ ಬೆಳೀತಿತ್ತು.
ಹೌದು.
ಯಾವುದೇ ಆಹಾರ ಭೂಮಿನಲ್ಲಿ ಬೆಳೆದಂಥ ಆಹಾರ ಸತ್ವಭರಿತ ಇರಬೇಕು ಅಂದರೆ ಮಿನಿಮಮ್ 0.8% ಅಷ್ಟು ಕಾರ್ಬನ್ ಇದ್ದ ಭೂಮಿಯಲ್ಲಿ ಬೆಳೆದಂಥ ಆಹಾರದಲ್ಲಿ ಸತ್ವ ಇರುತ್ತೆ.
ಹ್ಮ್ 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 ಹ್ಮ್. ಹೌದೌದು.
ಭೂಮಿನಲ್ಲಿ ಕಾರ್ಬನ್ ಇಲ್ಲದೆ ನೀವು ಯಾವುದೇ ಆಹಾರವನ್ನು ಬೆಳೆದ್ರೆ ಅದರಲ್ಲಿ ಸತ್ವ ಇಲ್ಲ.
ಹ್ಮ್.
1960ನೇ ಇಸ್ವಿನಲ್ಲಿ ನೀವು ಒಂದು ಸೇಬೆಹಣ್ಣು ತಿಂದ್ರಿ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಸೀಬೆ ಹಣ್ಣನ್ನು ತಿಂದ್ರಿ ಅಂತ ಇಟ್ಕೊಳ್ಳಿ, 10 ಗ್ರಾಮ್ ನ್ಯೂಟ್ರಿಷನ್ ಸಿಕ್ತಿತ್ತು.
ಹಾ. ಹೌದು.
ಆಗ ಕಾರ್ಬನ್ ಲೆವೆಲ್ 3 ಇತ್ತು ಇಂಡಿಯಾದಲ್ಲಿ ಅವರೇಜು.
ಹಾ ಹಾ ಹಾ. ಓಕೆ.
ಈಗ ಕಾರ್ಬನ್ ಲೆವೆಲ್ 0.3 ಇದೆ.
ಹಾ.
ಸೊ ಇಂಥ ಸಂದರ್ಭದಲ್ಲಿ ಬೆಳೆದಂಥ ಸೀಬೆ ಹಣ್ಣಾಗಲಿ ಅಥವಾ ಆ್ಯಪಲ್ನಾಗಲಿ ನಾವು ತಿಂದರೆ 0.5 ಗ್ರಾಮ್ನಷ್ಟು ನ್ಯೂಟ್ರಿಷನ್ ಅದ.
ಹ್ಮ್. ಹಾ ಹಾ ಹಾ.
ಅಂದ್ರೆ ನೀವು 10 ಆ್ಯಪಲ್ ತಿನ್ನಬೇಕು, 10 ಸೀಬೆ ಹಣ್ಣು ತಿನ್ನಬೇಕು, ಯಾವುದೋ 10 ಮಿಲಿಗ್ರಾಮ್ನಷ್ಟು ನೀವು ನ್ಯೂಟ್ರಿಷನ್ ಪಡಿಬೇಕು ಅಂತಂದರೆ.
ಹೌದು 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 ಹೌದು
ಅರ್ಥ ಆಯ್ತಾ ಅದಲ್ಲ?
ಹೌದು.
ಹಾಗಾಗಿ ಆ 10 ಪಟ್ಟನ್ನ ಇಲ್ಲಿ ಲೆಕ್ಕ ಹಾಕೊಳ್ಳಿ.
ಹ್ಮ್.
ಈಗ 1 kg 100 gram ಅನ್ನ ಉಣ್ಣತ್ತವನ್ಕೆ ಈ 1 kg ಅನ್ನ ಉಣ್ಬೇಕು ಆ ನ್ಯೂಟ್ರಿಷನ್ ಬೇಕು ಅಂದರೆ.
ಹಾ ಹಾ ಹಾ.
ಸೊ ಈಗ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಬೆಳೆದಿರ್ತಕ್ಕಂಥ ಆಹಾರಕ್ಕೆ ನೀವು ಬೆಲೆ ಕಟ್ತಿರಲ್ಲ, ಅದು 20 ರೂಪಾಯಿ ಜಾಸ್ತಿ ಹೇಳ್ತಾನೆ ಅಂತ ಹೇಳ್ತಿರಲ್ಲ, ಈ ನ್ಯೂಟ್ರಿಷನ್ನು ಗುಣಾತ್ಮಕವಾಗೂ ಲೆಕ್ಕ ಹಾಕಿ, ಧನಾತ್ಮಕವಾಗೂ ಲೆಕ್ಕ ಹಾಕಿ, ಆರ್ಥಿಕತೆನೂ ಲೆಕ್ಕ ಹಾಕಿ.
ಹೌದು. ಹಾ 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 ಹೌದೌದು ಹೌದು ಹೌದೌದು,
ನೀವು ಲೆಕ್ಕನ ನಿಮಗೆ ಬೇಕಾಗಿರೋ ಮೈಲಿ ಲೆಕ್ಕ ಹಾಕೋದಲ್ಲ.
ಕರೆಕ್ಟು.
ಈಗ ನಿಮಗೆ ನ್ಯೂಟ್ರಿಷನ್ ಬರಬೇಕು ಅಂತಾರೆ, ಆರ್ಗ್ಯಾನಿಕ್ ಕಾರ್ಬನ್ ಕ್ರಿಯೇಟ್ ಮಾಡಿ ಅವ್ನು ಬೆಳೆದನಲ್ಲ, ಅದರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಲಭ್ಯ ಪ್ರಮಾಣದಲ್ಲಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಸಿಗುತ್ತೆ.
ಈ ಕೆಮಿಕಲಲ್ಲಿ ಬೆಳೆದಿರ್ತಕ್ಕಂಥ ಆಹಾರನ ನೀವು ತಿಂದರೆ 10 ಪಟ್ಟು ಲೆಕ್ಕ ಹಾಕಿ ದುಡ್ಡಿನಿಗ.
Correct sir. ನಾನು ಯಾವಾಗಲೂ ಇದೇ ಯೋಚನೆ ಮಾಡ್ತೀನಿ.
ಹಾಂ
ಈಗ ಒಬ್ಬ ಹೋಗ್ತಾನೆ, ಅವನಿಗೇನೋ ಹುಷಾರಿರಲ್ಲ, ಆಸ್ಪತ್ರೆಗೆ ಹೋಗ್ತಾನೆ, ಅಲ್ಲಿ ಡಾಕ್ಟರ್ ಹತ್ರ ಒಂದಷ್ಟು ಮಾತ್ರೆಗಳು ಇಂಜೆಕ್ಷನ್ ತಗೋತಾನೆ.
ಹಾಂ ಹಾಂ
ಡಾಕ್ಟ್ರು ಅಂತಾರೆ ಇವೆಲ್ಲ ಆದ್ಮೇಲೆ ನೀವು ತರಕಾರಿ ಮತ್ತೆ ಸೊಪ್ಪನ್ನ ಜಾಸ್ತಿ ತಿನ್ನಿ, ವಿಟಮಿನ್ಸ್ ಇಲ್ಲ ನಿಮ್ಮಲ್ಲಿ ಕೊರತೆ ಇದೆ ಅಂತಾರೆ.
ತಿನ್ನಿ ಅಂತಾರೆ. ಹೌದು. ಹಾಂ
ಅವೆಲ್ಲ ತಿಂದೆ ಅವನಲ್ಲಿ ಬಂದಿರೋದು.
ಹಾಂ
<laughs> ಅದು ಡಾಕ್ಟರ್ ಗೊತ್ತಿಲ್ಲ,
ಹಾಂ
ಯಾಕಂದ್ರೆ ಕೆಮಿಕಲ್ ಹಾಕಿರೋದು ಅವೆಲ್ಲ.
ಹೌದು
ಕೆಮಿಕಲ್ ಹಾಕಿರೋ ತಿಂದೆ ತಾನೇ ಅವ್ನ ಆಸ್ಪತ್ರೆಗೆ ಬಂದಿದ್ದು.
ಹೌದು,
ನ್ಯಾಚುರಲ್ ಆಗಿ ಬೆಳೆದಿರೋದು, ಆರ್ಗ್ಯಾನಿಕ್ ಆಗಿ ಬೆಳೆದಿರೋದನ್ನ ತಿಂದಿದ್ರೆ ಯಾಕೆ ಆಸ್ಪತ್ರೆಗೆ ಬರ್ತಿದ್ದ?
ಬರ್ತಿರ್ಲಿಲ್ಲ. ಈಗ ನೋಡಿ, ನ್ಯಾಚುರಲ್ ಆಗಿ ಬೆಳೆದಿರೋ ನನ್ನ ಗಿಡಕ್ಕೆ ರೋಗ ಬಂದಿಲ್ಲ ಅಂತಂದ್ಮೇಲೆ ಅವ್ನಿಗೆ ಯಾಕೆ ರೋಗ ಬಂದು ಇದು ತಿಂದವನಿಗೆ?
ಹೌದೌದೌದೌದು.
ಈಗ ನನ್ನ ಗಿಡಕ್ಕೆನೆ ನ್ಯಾಚುರಲ್ ಆಗಿ ಬೆಳೆಸಿದ್ದೀನಿ, ಅದಕ್ಕೆ ರೋಗ ಬಂದಿಲ್ಲ.
ಹ್ಮ್ ಹ್ಮ್
ಈಗ ಈ ಬಾಳೆನ ಬೆಳಿಬೇಕಾದ್ರೆ ಈಗ 3 ಔಷಧಿ 4 ಔಷಧಿ ಹೊಡೆದಿರವ, ಎಲೆ ಪಲೆ ಎಲ್ಲಕ್ಕೂ, ತರಗ್ಮಾರ್ ಗಿರಗ್ಮಾರ್ ಎಲ್ಲಕ್ಕೂ.
ಹೌದು ಹೌದೌದು.
ನಾ ಏನು ಹೊಡೆದಿಲ್ಲ ಅಂದ್ರೆ ಅದನ್ನ ಅದು ಸಾಕಷ್ಟು ಸಾಮರ್ಥ್ಯ ಅದಕ್ಕದ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇದ್ರಲ್ಲಿ ಬೆಳೆದಂಥ ಆಹಾರಕ್ಕೂ ಬಾಳೆಹಣ್ಣಿಗೂ ತಿಂದವನಿಗೆ ಎಷ್ಟು ಸಾಮರ್ಥ್ಯ ಕೊಡಬೇಕು ಅದು ಕೊಡುತ್ತೆ.
ಹೌದು, ಅಷ್ಟು ಕೊಡುತ್ತೆ. ಹೌದು ಸರ್, ಹೌದು,
ಅರ್ಥ ಆಗ. ಹಾಗಾಗಿ ಆರ್ಗ್ಯಾನಿಕ್ ವಸ್ತುಗಳಿಗೆ ರೇಟ್ ಜಾಸ್ತಿ ಅಂತಾರಲ್ಲ, ಅವ್ರಿಗೆ ಇದು ಉತ್ತರ.
ಕರೆಕ್ಟು. ಇದನ್ನಾರು ತಿಳ್ಕೊಂಡು ಇನ್ಮೇಲೆ ಪ್ರಶ್ನೆ ಮಾಡಬೇಡಿ, ಯಾಕಿದು ಟೊಮೊಟೊ ಅಲ್ಲಿ 10 ರೂಪಾಯಿ ಇಲ್ಲ 50 ರೂಪಾಯಿ, ಅದನ್ನೆಲ್ಲ ಪ್ರಶ್ನೆ ಮಾಡಬೇಡಿ. ಈ 10 ರೂಪಾಯಿದ್ನ ತಿಂದ್ರೆ ಆಸ್ಪತ್ರೆಗೆ ಹೋಗ್ತೀರಾ, 50 ರೂಪಾಯಿದ್ನ ತಿಂದ್ರೆ ಇನ್ನೂ ಒಂದಷ್ಟು ವರ್ಷ ಚೆನ್ನಾಗಿ ಬದುಕ್ತೀರಾ.
ಬಡ್ಡಿ ಕಟ್ತೀರಾ?
ಹೌದೌದೌದು,
ಆಸ್ಪತ್ರೆ ಅನ್ನೋದು ಬಡ್ಡಿ ವಸೂಲಿ ಮಾಡೋ ಯಮಧರ್ಮ ಅವ.
ಕರೆಕ್ಟು.
ನೀವು ನ್ಯಾಯವಾಗಿ ಬದುಕದೇ ಇದ್ದಕ್ಕೆ.
ಯಮ ಪಕ್ಕದಲ್ಲಿರೋರು ಯಮ ಕಿಂಕರರು.
ಆಮೇಲೆ ಈ ಆಹಾರನಿಗೆ ತಿನ್ನದ ಏನು ಬೆಳೆಯೋದಷ್ಟೇ ನಮ್ಮ ಜವಾಬ್ದಾರಿ ಅಲ್ಲ. ಈ ಭೂಮಿ ಮೇಲೆ ನೀವೆಲ್ಲ ಹುಟ್ಟಿದ್ದೀರಾ, ನಿಮ್ಮ ಜವಾಬ್ದಾರಿನೂ.
ಹೌದು
ಈ ಭೂಮಿನಿಗೆ ಸಾಕೋದು ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ, ನಾಗರಿಕರಾಗಿ ನಿಮ್ಮ ಜವಾಬ್ದಾರಿನೂ.
ಹೌದು. ಅದು ಬರೀ ರೈತನ ಒಬ್ಬಂದೇ ಅಂತ ಅನ್ಕೊಬಿಟ್ಟವ್ರೆ.
ಒಬ್ಬಂದೇ ಅಲ್ಲ ಜವಾಬ್ದಾರಿ,
ಈಗ ರೈತನೇ ಹಾಳು ಮಾಡ್ತಾ ಇರೋದು ಭೂಮಿನ, ಕೆಮಿಕಲ್ ಹಾಕಿ ಹಾಕಿ ಹಾಕಿ.
ಅದು ಬೇರೆ, ಅದ್ರ ನಿಮ್ಮಿಂದಲೇ. ಹೇಳಿ, ಉಗದ್ ಬುದ್ಧಿ ಹೇಳಿ, ಮಗನೇ ಇದು ಬೆಳಕ ಬಾ, ನಾವು ದುಡ್ಡು ಕೊಟ್ಟು ತಿಂತೀವಿ
ಹೌದು, ದುಡ್ಡು ಕೊಡ್ತೀವಿ, ನೀನು ಜಾಸ್ತಿ ಚೆನ್ನಾಗಿರೋದು ಬೆಳ್ಕೊಡು ಆರ್ಗ್ಯಾನಿಕ್ ಆಗಿ.
ಬೆಳಿಗ್ಗೆ.
ಹೌದು,
ನೀವು ದುಡ್ಡು ಕೊಡೋದ್ರ ಮುಖಾಂತರ ಅವ್ನ ಪ್ರಮೋಟ್ ಮಾಡಬೇಕು.
ಕರೆಕ್ಟು.
ನೀ 5 ರೂಪಾಯಿ ಸಂಪಾದನೆ ತಗೋ, 10 ರೂಪಾಯಿ ಮಗನೇ ಬೆಳ್ಕಂಬ ಚೆನ್ನಾಗಿರೋದ್ನ ಆರ್ಗ್ಯಾನಿಕಲಿ ಬೆಳ್ಕಂಬ ಅಂತ ಹೇಳ್ಬೇಕು.
ಈಗ
ಅದು ನಿಮ್ಮ ನಾಗರಿಕರ ಜವಾಬ್ದಾರಿ. ನೀವು ಇನ್ಯಾವುದನ್ನೋ ದುಡ್ಡು ಕೊಟ್ಬಿಟ್ಟು ಎಂಜಾಯ್ ಮಾಡೋದಲ್ಲ, ಆರ್ಗ್ಯಾನಿಕ್ ವಸ್ತುಗಳನ್ನು, ಪ್ರಕೃತಿ ದತ್ತವಾಗಿ ಬೆಳೆದಿರ್ತಕ್ಕಂಥ ವಸ್ತುಗಳನ್ನು ಎಂಜಾಯ್ ಮಾಡೋದು ನಿಜವಾದ ಸುಖ ಸಂತೋಷ.
ಈಗ ಸಮಾಜ ಉದ್ಧಾರ ಆಗ್ಬೇಕು ಅಂದ್ರೆ ಏನಾಗ್ಬೇಕು ಗೊತ್ತಾ ಸರ್? ಈಗ ಬೆಂಗಳೂರು, ಮೈಸೂರು ಈ ತರ ದೊಡ್ಡ ದೊಡ್ಡ ಮಹಾನಗರಗಳು, ನಗರಗಳಿರ್ತಾವಲ್ಲ, ಒಂದು ಏರಿಯಾ ಇರುತ್ತೆ, ಒಂದು ಏರಿಯಾದಲ್ಲಿ ಒಂದು 500 ಮನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ 500 ಮನೆನೂ ಸೇರಿ ಒಬ್ಬ ಮುಖಂಡನ ಆಯ್ಕೆ ಮಾಡ್ಕೊಂಡು ಆ ಒಬ್ಬ ಮುಖಂಡ ಒಂದು 10-15 ಜನ ರೈತನ ಒಂದು ಭೂಮಿ ಒಂದು 20-30 ಎಕರೆ ಇರುವಂತ
ಹ್ಮ್ ನಡೀತಾ ಇದೆ, ಕಮ್ಯುನಿಟಿ ಫಾರ್ಮಿಂಗ್ ಅಂತ ನಡೀತಾ ಇದೆ.
ಆ ತರ ಸೆಲೆಕ್ಟೆಡ್ ಮಾಡ್ಕೊಂಡು ಎಲ್ಲರ ಹತ್ರನೂ ಆರ್ಗ್ಯಾನಿಕ್ ಆಗಿ ಬೆಳೆಸಿ, ನಿಮ್ಮ ನೀವೇನ್ ಬೆಳಿತೀರಾ ಅದಕ್ಕೆ ನಾವೇ ದುಡ್ಡು ಕೊಟ್ಟು ತಗೊಂತೀವಿ, ನೀವು ಬೆಲೆ ಹೇಳಿ ನಾವು ತಗೊಂತೀವಿ.
ಹೌದು, ಹ್ಮ್ ಹೌದು, ಡೆಫಿನೆಟ್ಲಿ.
ಯಾಕಂದ್ರೆ ಆ ಒಂದು ಏರಿಯಾನು ಆರೋಗ್ಯವಾಗಿರುತ್ತೆ, ರೈತನಿಗೂ ಕೂಡ ಸಪೋರ್ಟ್ ಮಾಡ್ದಂಗಿರುತ್ತೆ.
ಹೌದು ಹೌದು. ಈ ರೀತಿ ಕಮ್ಯುನಿಟಿ ಬಿಲ್ಡ್ ಆದರೆ ಅತ್ಯುತ್ತಮವಾದಂತಹ ಬೆಳವಣಿಗೆ.
ಹೌದು ಹೌದು.
ಇದು ಮೈಕ್ರೋ ಟು ಮ್ಯಾಕ್ರೋ ಲೆವೆಲಲ್ಲಿ ಆಗಬೇಕಾಗಿರ್ತಕ್ಕಂಥ, ಇದು ಆ್ಯಕ್ಚುಲಿ ನಾಗರಿಕರಲ್ಲಿ ಆಗಿರ್ಬೇಕು, ನಾಗರಿಕನ ಆದವನೆಲ್ಲ ಕಾಣಬೇಕಾಗಿರ್ತಕ್ಕಂಥ ಬದಲಾವಣೆ.
ಹಾ
ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲದೇ ಇರೋದ್ರಿಂದಲೇ ಈ ಸಮಾಜದಲ್ಲಿ ಈ ವ್ಯವಸ್ಥೆಗಳು ಇಷ್ಟು ಹದಗೆಟ್ಟು ಬೆಳೀತಾ ಇರೋದು.
ಹೌದು
ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಒಬ್ಬ ಮನೆಯ ಲೆವೆಲಲ್ಲಿ, ಮೈಕ್ರೋ ಲೆವೆಲಲ್ಲಿ ಯೋಚನೆ ಮಾಡಿ, ಒಂದು ಹಳ್ಳಿ ಲೆವೆಲಲ್ಲಿ ಯೋಚನೆ ಮಾಡಿ, ಒಂದು ತಾಲೂಕ್ ಲೆವೆಲಲ್ಲಿ, ಒಂದು ಡಿಸ್ಟಿಕ್ ಲೆವೆಲಲ್ಲಿ, ಒಂದು ದೇಶದ ಲೆವೆಲಲ್ಲಿ ನಾವು ಯೋಚನೆ ಮಾಡ್ತಿದ್ರೆ, ಮೈಕ್ರೋ ಟು ಮ್ಯಾಕ್ರೋ ಲೆವೆಲಲ್ಲಿ ನಾವು ಸಮಾಜದ ಸ್ವಾಸ್ಥ್ಯವನ್ನು ನಾವು ಯೋಚನೆ ಮಾಡಿದ್ದೇ ಆದರೆ, ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡೋ ಮನಸ್ಥಿತಿ ಇದ್ದಿದ್ರೆ ಇಷ್ಟು ನಾವು ಹದಗೆಡ್ತಿರ್ಲಿಲ್ಲ. ನಾವು ಸೆಲ್ಫ್ ಸೆಂಟ್ರಿಕ್ ಆಗಿ ಎಲ್ಲರೂ ಮೈಕ್ರೋ ಲೆವೆಲಲ್ಲೇ ನಾವು ಹದಗೆಡ್ತಾ ಇರೋದ್ರಿಂದ ಮ್ಯಾಕ್ರೋ ಲೆವೆಲ್ಲು ಉತ್ತಮವಾಗಿ ನಿರ್ಮಾಣ ಆಯ್ತಾ ಇಲ್ಲ.
ಹೌದು.
ಸೊ ಇದು ಎಲ್ಲರಲ್ಲೂ ಇಂಡಿವಿಜುವಾಲಿಟಿ. ಪಕ್ಕದಲ್ಲಿ ಏನಾಯ್ತಿದ್ರೆ ತಿರುಗಿ ನೋಡಲ್ಲ, ನೇರವಾಗಿ ಹೋಯ್ತೀವಿ. ಸೊ ನಾವು ಸೆಲ್ಫ್ ಸೆಂಟ್ರಿಕ್ ಆಗಿರೋದ್ರಿಂದಲೇ ಇದು ಇರೋದು. ನಮಗೆ ಭೂಮಿ ಬೇಡ, ಭೂಮಿ ಬೇಡ, ಆರೋಗ್ಯ ಬೇಡ, ಗಾಳಿ ಬೇಡ.
ಹ್ಮ್ ಹೌದು.
ಈಗ ಮೈಸೂರಲ್ಲಿ ಅಷ್ಟೊಂದು ಮರ ತರದಾಕ್ಬಿಟ್ರು.
ಹಾ
ಕೆಲವರು ಆ ಗಾಳಿ ಕುಡಿತಿದ್ದವ್ರು ಅವ್ರು ಅಷ್ಟು ಜನವೇ ಸ್ಟ್ರೈಕ್ ಮಾಡಿದ್ರಲ್ಲ, ಅವ್ರು ಅಷ್ಟೇ ಜನವ,
<laughs> ಹೌದು.
ಅವ್ರ ಮನೆಗೆ ಮಾತ್ರ ಅವು ಗಾಳಿ ಕೊಡ್ತಿದ್ವಾ?
ಅದು ನಮ್ಮ ಸರ್ಕಾರನೂ ಸರಿ ಇಲ್ಲ ಸರ್.
ಇಲ್ಲ.
ಯಾವುದೋ ಒಂದು ರಸ್ತೆ ಮಾಡಬೇಕು, ಎಲ್ಲ ತೆಗ್ದಾಕು.
ಈಗ ಸರ್ಕಾರ ಸರಿಯಿಲ್ಲ ಅಂತ ನಾನು ಯಾವತ್ತೂ ಒಪ್ಕೊಳ್ಳೋದೇ ಇಲ್ಲ. ಜನವೇ ಸರಿಯಿಲ್ಲ, ದುಡ್ಡಿಸ್ಕೊಂಡು ಓಟ್ ಹಾಕಿದ್ಮೇಲೆ ಸರ್ಕಾರ ಸರಿಯಿಲ್ಲ ಅನ್ನೋ ಹೇಳೋ ನೈತಿಕತೆ ಸಮಾಜಕ್ಕೆಲ್ಲಿದೆ?
ಎಲ್ಲಿದೆ ಸರ್ ನಮ್ಗೆ? ಹೌದು.
ಡೆಮೋಕ್ರಸಿನಿಗೆ ಆವತ್ತೇ ಹೇಳ್ತಾನೆ ಅಬ್ರಹಾಂ ಲಿಂಕನ್ನು, ಸೋಷಿಯಲಿಸ್ಟಿಕ್ ಫೀಲಿಂಗ್ಸ್ ಎಲ್ಲಿದೆ ಅಲ್ಲಿ ಮಾತ್ರ ಡೆಮೋಕ್ರಸಿ ಸಕ್ಸಸ್ ಆಗೋದು ಅಂತ.
ಹ್ಮ್ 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 ಹ್ಮ್
ದುಡ್ಡಿಸ್ಕೊಂಡು ಎಂಡಕ್ಕೆ ಜಾತಿಗೆ ಓಟ್ ಹಾಕಿದ್ಮೇಲೆ ಡೆಮೋಕ್ರಸಿ ಸತ್ತೋಯ್ತು, ಅದು ವ್ಯವಹಾರನೇ.
ಹೌದು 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 ಹೌದು. ಕರೆಕ್ಟು. ನಾವು ಬಸ್ಸಲ್ಲಿ ಓಡಾಡ್ತಾ ಇದೀವಿ ಅಂದ್ರೆ ಹೆಂಗಸರುಗಳು ಸುಮ್ನಿರ್ಬೇಕು.
ಹಾಂ
ಯಾಕಂದ್ರೆ ನಾವು ಈಸ್ಕೊಂಡಿದೀವಪ್ಪ, ಅವ್ರ ಋಣದಲ್ಲಿ ಬದುಕ್ತಾ ಇದೀವಿ, ಸುಮ್ನಿರ್ಬೇಕು. ಇಲ್ಲ ನಾವೇ ಸ್ಟ್ರೈಕ್ ಮಾಡಂಗಿಲ್ಲ, ಯಾಕಂದ್ರೆ ಅದೇ ಸರ್ಕಾರ ತಾನೇ ಇರೋದು.
ಹಾಂ ಹಾಂ ಹಾಂ
ಇರುತ್ತೆ, ಒಳಗಡೆ ಇರುತ್ತೆ. ಏ ಕುಕ್ಕರ್ ಅಲ್ಲಿ ವಿಸಿಲ್ ಹೊಡಿತೈತೆ, ಏ ಕುಕ್ಕರ್ ಕೊಟ್ಟವ್ರು ಸುಮ್ನಿರು, ಮಾತಾಡಂಗಿಲ್ಲ, ಆ ತರ.
ಹಾಂ. ಸೊ ಇದು ಇರೋ ವ್ಯವಸ್ಥೆ
ಸರಿ ಸರ್, ನಮ್ ಜನಗಳು ಯಾವಾಗ ಉದ್ಧಾರ ಆಗ್ತಾರೋ, ಅಂದ್ರೆ ಚೆನ್ನಾಗಿ ಬುದ್ಧಿ ಯಾವಾಗ ಕಲ್ತ್ಕೊಂತಾರೋ ಅವಾಗ್ಲೇ ಭೂಮಿ ಚೆನ್ನಾಗಾಗತ್ತೆ.
ಆಗತ್ತೆ. ಅದು ಯಾರನ್ನು ಕಾಯ್ಕೊಳ್ಳಲ್ಲ, ಅದು ಕಲಿಸುತ್ತೆ. ಈಗ ಕ್ಯಾನ್ಸರ್ ಬಂತು, ತಿಗಾ ಮುಚ್ಕೊಂಡು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗತ್ತಾನೆ ಅವನೇ.
ಹೌದು, ಅಷ್ಟೇ ಅಷ್ಟೇ.
ಈ ಅದ್ಯಾಕೆ ಮುಲಾಜ್ ಮಾಡುತ್ತೆ?
ಹ್ಮ್
ನಿನ್ನ ಕಂಟ್ರೋಲ್ ಅದಿಲ್ಲ, ಅದ್ರ ಕಂಟ್ರೋಲ್ಲಿ ನೀವಿರೋದು.
ಹೌದು
ರೋಗಗಳು ಬಂತು, ಈ BP ಬಂತು, ಶುಗರ್ ಬಂತು, ಎಲ್ಲ ಆಸ್ಪತ್ರೆಗೆ ಹೋಗಿ ದುಡ್ಡು ಖರ್ಚು ಮಾಡಿಬಿಟ್ಟು ದಿನ ಯಾರ್ಯಾರು ಪಾರ್ಕ್ಗಳಲ್ಲಿ ಬೆಳಗ್ಗೆನಾಗ ಮೊದಲು ಈಗ 20 ವರ್ಷದಿಂದ ವಾಕ್ ಮಾಡೋರು ಒಬ್ಬರು ತಡಿಕೊಂಡಿದ್ರೆ, ಈಗ ಬೆಳಗ್ಗೆ ಎದ್ದಷ್ಟಿಗೆ ರಶ್ಶು.
ಹೌದು. ಈಗೆಲ್ಲ ವರ್ಕ್ ಮಾಡ್ತಾರೆ. ಹೌದೌದು.
ಆಮ್ಲಜನಕನಿಗೆ ಆ ಗಿಡಗಳೇ ಉತ್ಪತ್ತಿ ಮಾಡೋಕ್ಕಾಗಲ್ವೇನೋ, ಅಷ್ಟು ಜನ ಇರ್ತಾರೆ.
ಹಾ ಹಾ ಅವ್ರವ್ರ ಗಾಳಿ ಅವ್ರವರೇ ಕುಡ್ಕೊಂಡು ಹೋಗಿ ಬೇಗ ಸತ್ತೋಗ್ಬಿಡಿ ಹೋಗಿ.
ಯಾಕೆ ಅಷ್ಟು ಜನ ಇರ್ತಾರೆ ಯಾಕೆ?
ಹೌದು ಹೌದು ಸರ್, ಹೌದು.
ಅದಕ್ಕೇನೆ ನೀವು ಪ್ರಶ್ನೆ ಮಾಡದೆ ಚೆನ್ನಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕು ಅಂತಂದ್ರೆ ಆರ್ಗ್ಯಾನಿಕ್ ಉತ್ಪನ್ನಗಳನ್ನ ಜಾಸ್ತಿ ಬಳಸಿ.
ಬೆಳೆಸಿ, ಮತ್ತೆ ಆರೋಗ್ಯವಾಗಿ, ಆರೋಗ್ಯ ಅವನು ಕರೆಕ್ಟಾಗಿ ಆರ್ಗ್ಯಾನಿಕಲಿ ಬೆಳೀತಾ ಇದ್ದಾನ ಅಂತಲೂ ನೋಡಿ. ನಾನು ಒಂದೇ ಸೈಡು ಆರೋಪ ಮಾಡಲ್ಲ.
ಹೌದು ಹೌದು ಹೌದು.
ಕೆಲವು ಎಷ್ಟೋ ಜನ ಆರ್ಗ್ಯಾನಿಕ್ ಹೆಸರಿನಲ್ಲಿ ಬೆಂಗಳೂರು, ಬೇರೆ ಬೇರೆ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ನಡೀತಿರೋದು ದಂಧೆ.
ಕೆಂಗೇರಿ ನೀರಲ್ಲಿ ಬೆಳೀತಾರೆ ಸರ್, ಮೋರಿ ನೀರಲ್ಲಿ. ಹೌದು, ಮೋರಿ ನೀರಲ್ಲಿ ತರಕಾರಿ ಬೆಳೀತಾರೆ.
ನಾ ಅಂತ ಇರೋದೇನು, ಈ ನೀವು ಹೇಳಿದ್ರಲ್ಲ ಕಮ್ಯುನಿಟಿ, ಒಂದು 10 ಜನ 5 ಜನ ಇಟ್ಕೊಂಡು ಒಂದು ಕಮ್ಯುನಿಟಿ ಮಾಡ್ಕೊಂಡು ನೀವು ನೀವು ಬೆಳಿಬೇಕು.
ಹ್ಮ್. ಹೌದು ಹೌದು ಹೌದು
ನೀವು ಅಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಕಮ್ಯುನಿಟಿ ಮಾಡ್ಕೊಳ್ಳೋದಲ್ಲ, ಅಲ್ಲಿಗೆ ಇಲ್ಲಿಂದ ಹೋಗೋ ಆಹಾರಕ್ಕೂ ಒಂದು ಕಮ್ಯುನಿಟಿ ನಿರ್ಮಾಣ ಮಾಡಿ, ಇವರನ್ನು ಎಜುಕೇಟ್ ಮಾಡಿ.
ಹೌದು ಹೌದು. ಹ್ಮ್. ಹೌದು,
ಸೊ ಆಗ ಒಂದು ಕಮ್ಯುನಿಟಿನಿಗೆ ಆರೋಗ್ಯವಂತ ಕಮ್ಯುನಿಟಿ ನಿರ್ಮಾಣ ಮಾಡಿದಂಥ ಭಾಗ್ಯ ನಿಮಗೆ ಸಿಗುತ್ತೆ, ಪುಣ್ಯ ನಿಮಗೆ ಸಿಗುತ್ತೆ.
ಭಾಗ್ಯ ಸಿಗುತ್ತೆ. ಒಬ್ಬ ಆರ್ಗ್ಯಾನಿಕ್ ರೈತನ್ನ ಬೆಳೆಸ್ದಂಗ ಆಗತ್ತೆ, ಮತ್ತೆ ಭೂಮಿನ ಇಂಡೈರೆಕ್ಟ್ ಆಗಿ ರಕ್ಷಣೆ ಮಾಡ್ದಂಗ ಆಗತ್ತೆ.
ಹಾಂ, ಮಾಡ್ದಂಗೆ ಆಗುತ್ತೆ. ಆ ಕಮ್ಯುನಿಟಿ ಒಂದು ಸಿಸ್ಟಮ್ನ ಡೆವಲಪ್ ಮಾಡಿದಂಥ ಭಾಗ್ಯ ಇದೆ.
ಹೌದು ಸರ್, ಹೌದು.
ಸೊ ಇದು ಇರೋದು.
ಆಕ್ಚುಲಿ ಸರ್ಕಾರ ಅನ್ನಭಾಗ್ಯ, ಈ ಉಚಿತ ಬಸ್ ಪ್ರಯಾಣದ ಭಾಗ್ಯ, ಶಾದಿ ಭಾಗ್ಯ, ಆ ಒಂದು ಭಾಗ್ಯಗಳು ಕೊಡೋಕು ಮುಂಚೆ ಈ ಭಾಗ್ಯ, ರೈತನ ಭಾಗ್ಯ ನೋಡ್ಬೇಕಿತ್ತು.
ಅದೆಲ್ಲ ವೋಟ್ ಬ್ಯಾಂಕಿಂಗ್ ವ್ಯವಸ್ಥೆ.
ರೈತನಿಗೆ ಭಾಗ್ಯನೂ ಸಿಗ್ತಲ್ಲ.
ಅವೆಲ್ಲ ವೋಟ್ ಬ್ಯಾಂಕಿಂಗೇ.
ಅಲ್ಲ ಸರ್, ರೈತನಿಗೆ ಭಾಗ್ಯನೂ ಸಿಗ್ತಲ್ವಲ್ಲ,
ಡೆಫಿನೆಟ್ಲಿ ಏನು ಸಿಗಲ್ಲ. ಆದ್ರೆ ಇವು ದುಡ್ಡು ಇಸ್ಕೊಂಡು ಓಟ್ ಹಾಕ್ಬಿಟ್ಟನಲ್ಲ,
ಏನು ಮಾಡಕ್ಕಾಗಲ್ಲ ಅಂತೀರಾ? ಸರಿ ಸರ್,
ಇದು ಕಂಪ್ಲೀಟ್ಲಿ ಗುಲಾಮ್ಗಿರಿ ವ್ಯವಸ್ಥೆನೆ, ಇನ್ನೇನು ಮಾಡೋಕ್ಕಾಗಲ್ಲ ಇವ್ರನ್ನ.
ಏನು ಮಾಡಕ್ಕಾಗಲ್ಲ ಬನ್ನಿ ಸರ್.